AKASHVANI Dharwad. ಭಾರತೀಯ ನ್ಯಾಯಾಂಗ ವ್ಯವಸ್ಥೆಯಲ್ಲಿರುವ ಭಾರತೀಯ ನ್ಯಾಯ ಸಂಹಿತೆ, ನಾಗರಿಕ ಸುರಕ್ಷಾ ಸಂಹಿತೆ ಹಾಗೂ ಸಾಕ್ಷ್ಯ ಸಂಹಿತೆಯ ವಿಶೇಷತೆಗಳು ಈ ಕುರಿತು ಹೈದರಾಬಾದಿನಲ್ಲಿರುವ ಕೇಂದ್ರೀಯ ಪತ್ತೇದಾರಿ ತರಬೇತಿ ಸಂಸ್ಥೆಯ ನಿರ್ದೇಶಕ ಐಎಎಸ್ ಅಧಿಕಾರಿ ಶ್ರೀ ರಾಜಶೇಖರ್ ಎನ್ ಅವರೊಡನೆ ನಡೆಸಿದ ಸಂದರ್ಶನದ ಮುಂದುವರೆದ ಭಾಗ. ಸಂದರ್ಶಕರು ಶರಣಬಸವ ಚೋಳೀನ್.
ಆತ್ಮೀಯ ಕೇಳುಗರೆ, ಭಾರತೀಯ ನ್ಯಾಯಾಂಗ ವ್ಯವಸ್ಥೆಯೊಳಗೆ ಜುಲೈ 1ರಿಂದ ಒಂದು ಕ್ರಾಂತಿಕಾರಿ ಬದಲಾವಣೆ, ಹೊಸ ಅಪರಾಧ ಕಾನೂನುಗಳು ಏನಿರಬೇಕು ಅಂದ್ರೆ ಅಪರಾಧ ಕಾನೂನಿನಲ್ಲಿ ಕ್ರಾಂತಿಕಾರಕ ಬದಲಾವಣೆಯಾಗಿದೆ. ಇವತ್ತು IPC ಇದ್ದದ್ದು ಭಾರತೀಯ ದಂಡ ಸಂಹಿತೆ ಅಂತ ಇದ್ದದ್ದು ಈಗ ಭಾರತೀಯ ನ್ಯಾಯ ಸಂಹಿತೆ ಆಗಿದೆ. ಹಾಗೆಯೇ ಕ್ರಿಮಿನಲ್ ಪ್ರೊಸೀಜರ್ ಕೋಡ್ ಆಗಿರುವಂತದ್ದು ಭಾರತೀಯ ನಾಗರಿಕ ಸುರಕ್ಷಾ ಸಂಹಿತೆ ಆಗಿದೆ. ಹಾಗೆಯೇ ಇಂಡಿಯನ್ ಎವಿಡೆನ್ಸ್ ಆಕ್ಟ್ ಇರುವಂತದ್ದು ಭಾರತೀಯ ಸಾಕ್ಷ್ಯ ಕಾಯ್ದೆ ಆಗಿದೆ. ಅಂದ್ರೆ ಗಮನಾರ್ಹ ಬದಲಾವಣೆಯಾಗಿದೆ. ಯಾರು ಪೀಡಿತರಿದ್ದಾರೆ ಅವರಿಗೆ ಒಂದು ಅನುಕೂಲಕರ ಆಗುವ ನಿಟ್ಟಿನೊಳಗೆ ಅಪರಾಧಿಗೆ ಶಿಕ್ಷೆ ಆಗಲಿ, ನಿರಪರಾಧಿಗೆ ಶಿಕ್ಷೆ ಆಗಬಾರದು ಅನ್ನೋ ಒಂದು ತುಡಿತ ಈ ಒಂದು ಹೊಸ ಕಾನೂನಿನಲ್ಲಿ ಕಾಣ್ತಾ ಇದೆ. ಈ ಒಂದು ಕ್ರಾಂತಿಕಾರಿ ಬದಲಾವಣೆಯನ್ನ ಜುಲೈ 1ರಿಂದನೇ ಕೇಂದ್ರ ಸರ್ಕಾರ ಜಾರಿಗೆ ತಂದಿದೆ. ಇವತ್ತು ನಾವು ಸಾಕಷ್ಟು ವಿಷಯಗಳ ಕುರಿತಂತೆ ಮಾಹಿತಿ ಇರಲಿಕ್ಕಿಲ್ಲ, ಆದರೆ ಈ ಒಂದು ಕಾನೂನು ಅನ್ನೋದು ಎಲ್ಲರಿಗೂ ಕೂಡ ಅನ್ವಯ ಆಗ್ತದೆ. ಯಾರಾದರೂ ನಾವು ಒಂದು ಅನ್ಯಾಯಕ್ಕೆ ನಾವು ಒಳಗಾಗ್ಬೋದು, ಆವಾಗ ನಮಗೆ ಗೊತ್ತಿಲ್ಲ ಅಂತ ಅಂದ್ರೆ ಅದಕ್ಕೆ ಕ್ಷಮೆ ಇಲ್ಲ, ಆಮೇಲೆ ನಾವು ಅದರಿಂದ ತಪ್ಪಿಸ್ಕೊಳ್ಳುವ ಹಾಗಿಲ್ಲ. ಆ ನಿಟ್ಟಿನೊಳಗೆ ಈ ಒಂದು ಕ್ರಿಮಿನಲ್ ಪ್ರೊಸೀಜರ್ ಕೋಡ್ ಏನಿದೆ ಅಲ್ಲ, ಹೊಸ ಅಪರಾಧ ಕಾನೂನುಗಳು ಏನಿದೆ, ಯಾವ ರೀತಿ ಅಪರಾಧಿಗಳಿಗೆ ಶಿಕ್ಷೆ ಆಗ್ಲಿಕ್ಕೆ ಸಾಧ್ಯ ಇದೆ, ಈ ಬದಲಾವಣದ ನಿಯಮಗಳೇನು, ಇವುಗಳನ್ನೆಲ್ಲ ಅರ್ಥ ಮಾಡ್ಕೊಳ್ಳೋದು ಬಹಳ ಅವಶ್ಯಕತೆ ಇದೆ. ಆ ನಿಟ್ಟಿನೊಳಗೆ ಇವತ್ತ ನಮ್ಮ ಜೊತೆಗೆ ಕೇಂದ್ರ ಸರ್ಕಾರದ ಭಾರತೀಯ ಗೃಹ ಸಚಿವಾಲಯದೊಳಗೆ Bureau of Police Research and ಡೆವಲಪ್ಮೆಂಟ್ನೊಳಗೆ Central Detective Training Institute, Hyderabad, Bengaluru ಇಲ್ಲಿ ಇರುವಂತಹ ನಿರ್ದೇಶನಾಲಯದೊಳಗೆ ನಿರ್ದೇಶಕರಾಗಿ ಸೇವೆ ಸಲ್ಲಿಸ್ತಾ ಇರುವಂತಹ ರಾಜಶೇಖರ್ ಎನ್ ಅವರು ನಮ್ಮ ಜೊತೆಗಿದ್ದಾರೆ. ರಾಜಶೇಖರ್ ಎನ್ ಅವರು ಪ್ರತಿಭಾವಂತ IPS ಅಧಿಕಾರಿ, 2007ನೇ ಬ್ಯಾಚಿನ ಅಧಿಕಾರಿಗಳವರು, ಮೂಲತಃ ಕರ್ನಾಟಕದ ಚಿಕ್ಕಮಗಳೂರಿನವರು, ನಾಗಾಲ್ಯಾಂಡ್ ಕೇಡರ್ನ ಅಧಿಕಾರಿ, ಈಗ ಕೇಂದ್ರ ಸರ್ಕಾರದ ಸೇವೆಯಲ್ಲಿದ್ದಾರೆ. ಈ ಒಂದು ಭಾರತೀಯ ಅಪರಾಧ ಕಾನೂನು ಕುರಿತಂತೆ ಆಗಿರುವಂತಹ ಕ್ರಾಂತಿಕಾರಕ ಬದಲಾವಣೆಗಳ ಕುರಿತಂತೆ ನಿಮಗೆ ಒಂದು ಮಾಹಿತಿಯನ್ನು ನೀಡಲಿಕ್ಕೆ ಬಂದಿದ್ದಾರೆ. ಇದು ಬಹಳ ಅತ್ಯಮೂಲ್ಯವಾದ ಮಾಹಿತಿ. ನಿಮ್ಮೆಲ್ಲರ ಪರವಾಗಿ ಕೇಳುಗರೆ, ರಾಜಶೇಖರ್ ಎನ್ ಅವರನ್ನ ಸ್ವಾಗತ ಮಾಡ್ತಾ ಇದ್ದೇವೆ. ನಮಸ್ಕಾರ ರಾಜಶೇಖರ್ ಅವರೇ, ನಿಮಗೆ ಸ್ವಾಗತ, ಸುಸ್ವಾಗತ.
ನಮಸ್ಕಾರ. ನಮಸ್ಕಾರ, ನಮಸ್ಕಾರ.
ಆರಂಭದಲ್ಲಿ ರಾಜಶೇಖರ್ ಅವರೇ, ತಾವು ನಿರ್ದೇಶಕರಾಗಿ ಅಧಿಕಾರ ವಹಿಸಿಕೊಂಡಿರಿ, ತುಂಬಾ ಶಿಸ್ತಿನಿಂದ IPS ಅಧಿಕಾರಿಯಾಗಿ 2007ರಿಂದಲೇ ಕಾರ್ಯ ನಿರ್ವಹಿಸ್ತಾ ಇದ್ದೀರಿ. ಸುಮಾರು 17 ವರ್ಷಗಳ ವ್ಯಾಪಕ ಅನುಭವ ಇದೆ ತಮಗೆ. ಈಗ ತಾವು ಅಪರಾಧ ಕಾನೂನು ಬದಲಾವಣೆ ಕುರಿತಂತೆ ನೀವು ಜನರಲ್ಲಿ ಒಂದು ತಿಳುವಳಿಕೆ ತರುವ ಕೆಲಸವನ್ನು ಮಾಡ್ತಾ ಇದ್ದೀರಿ, ಎಲ್ಲ ಕಡೆ ಓಡಾಡ್ತಾ ಇದ್ದೀರಿ. ನಿಜವಾಗಿ ಆಕಾಶವಾಣಿ ತಾವು ಬಂದಿದ್ದೀರಿ, ನಮ್ಗೆ ಬಹಳ ಸಂತೋಷ ಆಗುತ್ತೆ. ಈಗ ಇನ್ನೊಂದು ನಮಗೆ ಪ್ರಾಥಮಿಕ ತನಿಖೆಯೊಳಗೂ ಸಾಕಷ್ಟು ಬದಲಾವಣೆ ಆಗಿದೆ, ವಿಚಾರಣೆ ಹಂತದೊಳಗಾಯ್ತು. ಆಮೇಲೆ ಯಾಕಂದ್ರೆ ಜೀರೋ FIR ಅನ್ನೋದು ಒಂದು ಬಹಳ ಹೊಸ ಒಂದು ವಿಚಾರ.
ಈ FIR ಕೂಡ ಇದೆ. ಇದೆಲ್ಲ ಏನು ಅನ್ನೋದ್ರ ಬಗ್ಗೆ ನಮ್ಮ ಕೇಳುಗರಿಗೆ ವಿಸ್ತೃತವಾಗಿ ಮಾಹಿತಿಯನ್ನು ತಿಳ್ಕೊಳ್ಳೋಕೆ ಸಾಧ್ಯ ಆದ್ರೆ ನಾಗರಿಕರು ಖಂಡಿತವಾಗಿ ಅದರ ಸದುಪಯೋಗ ಮಾಡ್ಕೊಳ್ಬಹುದು.
ಸೆಕ್ಷನ್ 173, ಮೊದಲು 156 ಇತ್ತು FIR, ಈಗ ಸೆಕ್ಷನ್ 173. ಅದರಲ್ಲಿ ಮೂರು ಕಾನ್ಸೆಪ್ಟ್ಗಳು ಮುಖ್ಯವಾಗಿವೆ. ಒಂದು ಝೀರೋ FIR. Zero FIR ಅಂದ್ರೆ ಏನು ಅಂದ್ರೆ, ಭಾರತದಲ್ಲಿ ಎಲ್ಲೇ ಅಪರಾಧ ನಡೀಲಿ ಅದನ್ನ ಪೀಡಿತ ವ್ಯಕ್ತಿ ಎಲ್ಲೂ ಬೇಕಾದ್ರೂ ಹೋಗಿ ಅದನ್ನ, ಈಗ ಫಾರ್ ಎಕ್ಸಾಂಪಲ್ ಕರ್ನಾಟಕದಲ್ಲಿ ನಿಮ್ಮ ಊರಿನಲ್ಲಿ ಎಲ್ಲೋ ಒಂದು ಅಪರಾಧ ನಡೆದಿದೆ ಅಂತ ಇಟ್ಕೊಳ್ಳಿ, ಆದ್ರೆ ನೀವು ಬಾಂಬೆನಲ್ಲಿದ್ದೀರಿ, ನೀವು ಬಾಂಬೆಯ ಯಾವುದೇ ಒಂದು ಪೊಲೀಸ್ ಸ್ಟೇಷನ್ಗೆ ಹೋಗ್ಬೇಕಾದ್ರೂ ಕರ್ನಾಟಕದಲ್ಲಾಗಿರ್ತಕ್ಕಂಥ ಅಪರಾಧ ಬಗ್ಗೆ ಅದನ್ನು ಕೊಡಬಹುದು. ಮೊದಲು ಕೂಡ ಇತ್ತು, ಆದ್ರೆ ನಮ್ಮ ಪೊಲೀಸ್ ಅಧಿಕಾರಿಗಳೇನ್ ಮಾಡ್ತಿದ್ರು ಅಂದ್ರೆ ಜಾಸ್ತಿ ಅದನ್ನು ಗಣನೆಗೆ ತಗೊಳ್ತಿರ್ಲಿಲ್ಲ. ನೀವು ಅದೇ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಡಿ ಅಂತ ಹೇಳ್ತಾರೆ, ಅದಕ್ಕೆ ಜುರಿಸ್ಡಿಕ್ಷನ್ ಪೊಲೀಸ್ ಸ್ಟೇಷನ್ ಅಂತ ಕರಿತೀವಿ. ಆದ್ರೆ ಈಗಲ್ಲ, ಭಾರತದಲ್ಲಿ ಎಲ್ಲೇ ಅಪರಾಧ ನಡೆದ್ರು ಕೂಡ ಎಲ್ಲೇ ಹೋಗೋನು ಕೂಡ ಭಾರತದಲ್ಲಿ ಎಲ್ಲೇ ಹೋಗು ಕೂಡ ಇದನ್ನ ಅದಕ್ಕೆ ಅದನ್ನು ನಾವು ಝೀರೋ FIR ಅಂತ ಕರಿತೀವಿ. ಅದು ಬಂದ ತಕ್ಷಣ ಪೊಲೀಸ್ ಆಫೀಸರ್ ಆ ಠಾಣೆಯಲ್ಲಿ ಇಟ್ಕೊಂಡು ಅದನ್ನ FIR ಅನ್ನು ಮಾಡಿ ಅದು ಯಾವ ಪೊಲೀಸ್ ಠಾಣೆಗೆ ಸಂಬಂಧಪಟ್ಟಿದ್ದು ಅನ್ನೋದನ್ನ ಅದನ್ನ ಕಳಿಸ್ಕೊಡ್ಬೇಕಾಗತ್ತೆ, ಆನ್ಲೈನ್ ಮೂಲಕ ಅದನ್ನ ಕಳಿಸ್ಬೇಕಾಗುತ್ತೆ. ನಮ್ಮಲ್ಲಿ CCTNS crime criminal tracking network system ಅಂತ ಇದೆ, ಅದರ ಮುಖಾಂತರ ಅದನ್ನ ಕಳಿಸ್ಕೊಡ್ಬೋದು, ಟ್ರಾನ್ಸ್ಫರ್ಡ್ ಅಂತ ಹೇಳ್ಬಿಟ್ಟು ತೋರಿಸ್ಕೋಬಹುದು. ಇನ್ನೊಂದು EFIR ಅಂದ್ರೆ ಈಗ ಎಲ್ಲಾ ಕಾಲದಲ್ಲಿ ನೀವು ಹೋಗಿ ಸ್ವತಃ ನೀವು ಪೊಲೀಸ್ ಸ್ಟೇಷನ್ಗೆ ಹೋಗಿ ನೀವು ಲಿಖಿತ ರೂಪದಲ್ಲಿ ಕೊಡುವಂತದ್ದು ಅವಶ್ಯಕತೆ ಇಲ್ಲ. ನೀವು ಪೊಲೀಸ್ ಸ್ಟೇಷನ್ ವೆಬ್ಸೈಟ್ ಅಥವಾ ಡಿಸ್ಟ್ರಿಕ್ಟ್ ಪೊಲೀಸ್ ಕಚೇರಿಯ ವೆಬ್ಸೈಟ್ಗೆ ಹೋಗಿ ಅಲ್ಲಿ ನೀವು ಅಪರಾಧವನ್ನು ದಾಖಲಿಸಬಹುದು. ಇಮೇಲ್ ಮೂಲಕ ಕಳಿಸಬಹುದು, ವಾಟ್ಸ್ಆಪ್ ಮೂಲಕ ಕಳಿಸಬಹುದು, ಸೋಷಿಯಲ್ ಮೀಡಿಯಾ ಮೂಲಕ ನೀವು ಯಾವುದೋ ಒಂದು ಅಪರಾಧವನ್ನು ಆಗಿದೆ ಇಲ್ಲಿ ಅಂತ ಹೇಳ್ಬಿಟ್ಟು ನೀವು ಕಳಿಸಬಹುದು. ಆ EFIR ಬಂದ ತಕ್ಷಣ ನಮ್ಮ ಪೊಲೀಸ್ ಅಧಿಕಾರಿಗಳು ಏನ್ ಮಾಡಬೇಕು ಅಂದ್ರೆ ಅದು ಆಗಿದೆಯೋ ಇಲ್ಲೋ ಅನ್ನೋದನ್ನು ಮೊದಲು ಖಚಿತಪಡಿಸ್ಕೊಳ್ಳೋದು. ಹೇಗೆ? ಆ ಯಾರು ವ್ಯಕ್ತಿ ಕಳಿಸಿರ್ತಾನೆ ಆತನ ವ್ಯಕ್ತಿಗೆ ಫೋನ್ ಮಾಡಿ ಕಾಂಟ್ಯಾಕ್ಟ್ ಮಾಡಿ ಆತನ ಸ್ಥಳಕ್ಕೆ ಹೋಗಿ ಅದನ್ನು ಪರಿಶೀಲನೆ ಮಾಡಬೇಕು. ಕೆಲವು ಟೈಮ್ ನಾವು ಅದನ್ನು ಪರಿಶೀಲನೆ ಮಾಡಕ್ಕಾಗಲ್ಲ. ಅವಾಗ ಏನ್ ಮಾಡಬೇಕು ಅಂತ ಹೇಳಿದ್ರೆ ಮೊಬೈಲ್ ನಂಬರು, ಇಮೇಲ್ ಎಲ್ಲೂ ಟ್ರೇಸ್ ಆಗಿಲ್ಲ ಅಂದ್ರೆ ಆ ವ್ಯಕ್ತಿ ಯಾವ ಸ್ಥಳವನ್ನು ಗುರುತಿಸಿದಾನೆ ಆ ಸ್ಥಳಕ್ಕೆ ಹೋಗಿ ನಿಜವಾಗ್ಲೂ ಘಟನೆ ನಡೆದಿದೆಯಾ ಅಂತ ತಿಳ್ಕೊಂಡು ಒಂದು ವೆರಿಫಿಕೇಶನ್ ರಿಪೋರ್ಟ್ ನ ಕೊಡಬೇಕು. ಮೂರನೇದಾಗಿ ಒಂದು EFIR ಈಗ ಇಮೇಲ್ ಮೂಲಕ ಕಳಿಸ್ತಾರೆ, ಅದರಲ್ಲಿ ಏನ್ ಸಿಗ್ನೇಚರ್ ಆಗಿರಲ್ಲ. ಡಿಜಿಟಲ್ ಸಿಗ್ನೇಚರ್ ಆಗಿದ್ರೆ ಓಕೆ, ಆದ್ರೆ ಸಿಗ್ನೇಚರ್ ಆಗಿಲ್ಲ. ಕಾನೂನು ಹೇಳುತ್ತೆ 72 ಗಂಟೆ ಒಳಗಡೆ ಅಂದ್ರೆ 3 ದಿನಗಳ ಒಳಗೆ ಆ ವ್ಯಕ್ತಿ ಬಂದ್ಬಿಟ್ಟು ಆ ಪೊಲೀಸ್ ಸ್ಟೇಷನ್ ಅದನ್ನ ಸೈನ್ ಮಾಡಬೇಕು. ಯಾಕೆ ಸೈನ್ ಮಾಡಬೇಕು ಅಂತ ಹೇಳಿದ್ರೆ ಕೋರ್ಟ್ ಅಲ್ಲಿ ಈ ಕಂಪ್ಲೇಂಟ್ ಯಾರು ಕೊಟ್ಟಿದ್ದು, ಈ ಕಂಪ್ಲೇಂಟ್ ನ ಇದ್ದ ಒಬ್ಬ ಮನುಷ್ಯ ಇದಾರೆ, ಹ್ಯೂಮನ್ ಇದಾರೆ ಅಲ್ಲ ಅಂತ ಹೇಳಿದ್ರೆ ಯಾರ ವಿರುದ್ಧ ಬೇಕಾದ್ರೂ ಸುಮ್ಮನೆ ಬರೀಬಹುದು. ಅದನ್ನ ಪ್ರೂವ್ ಮಾಡ್ಲಿಕ್ಕೆ ಸಲುವಾಗಿ ಅವರ ಸಿಗ್ನೇಚರ್ ಅವಶ್ಯಕತೆ ಇರ್ತದೆ. ಆ ವ್ಯಕ್ತಿ 3 ದಿನಗಳ ಒಳಗಡೆ ಬರಲಿಲ್ಲ ಅಂತ ಹೇಳಿದ್ರೆ ನಮ್ಮ ಪೊಲೀಸ್ ಅಧಿಕಾರಿಗಳೇ ಹೋಗಿ ತಪಾಸಣೆ ನಡೆಸಿ ಅದಕ್ಕೊಂದು ವೆರಿಫಿಕೇಶನ್ ರಿಪೋರ್ಟ್ ಹಾಕೊಂಡು ಆ ವೆರಿಫಿಕೇಶನ್ ರಿಪೋರ್ಟ್ ಅನ್ನ FIR ಅಥವಾ ಕಂಪ್ಲೇಂಟ್ ಅಂತ ಹೇಳ್ಬಿಟ್ಟು ನಡೆಸಿ ಅದ್ರ ಮೇಲೆ ಸುಮೋಟೋ FIR ಅಂತ ಕರಿತೀವಿ. ಅಂದ್ರೆ ಸ್ವತಃ FIR ನ ಇದು ಮಾಡೋದು, ಇದು EFIR ಅಂತ ಹೇಳ್ಬಿಟ್ಟು ಇದು ಮಾಡ್ತೀವಿ. ಇನ್ನು ಪ್ರಿಲಿಮಿನರಿ ಎನ್ಕ್ವೈರಿ ಅಂತ ಅಂದ್ರೆ ಏನೊಂದು ಲಲಿತ ಕುಮಾರಿ ಮತ್ತೆ ವರ್ಸಸ್ ಉತ್ತರ ಪ್ರದೇಶ ಅನ್ನೋ ಒಂದು ಕೇಸ್ದಲ್ಲಿ ಏನ್ ಹೇಳ್ತು ಅಂತ ಹೇಳಿದ್ರೆ ಎಲ್ಲಾ ಕೇಸ್ಗಳಲ್ಲೂ ಕೂಡ FIR complaint ಬಂದ ತಕ್ಷಣ FIR ದಾಖಲಿಸುವಂತ ಅವಶ್ಯಕತೆ ಇಲ್ಲ. ಮೊದಲು ಅದರ ಸತ್ಯಾಸತ್ಯತೆಯನ್ನ, ಅದರ ಪ್ರೈಮಾಫೇಸಿ, ಅದರ ಮೇಲ್ಮುಖದಲ್ಲಿ ಅದು ನಡೆದಿದೆಯಾ ಇಲ್ವೋ, ಅದು ಘಟನೆ ಇದಾಗಿದೆಯಾ ಇಲ್ವೋ ಅನ್ನೋದನ್ನ ದೃಢಪಡಿಸಿಕೊಳ್ಳುವಂತದ್ದು ಅವಶ್ಯಕತೆ. ಯಾಕೆಂದ್ರೆ ಒಬ್ಬ ಅಪರಾಧಿ ಇರ್ತದೆ, ಅವನ ಮೇಲೂ ಕೂಡ ಹ್ಯೂಮನ್ ರೈಟ್ಸ್ ಅನ್ನ ವೈಲೇಷನ್ ಮಾಡ್ಲಿಕ್ಕೆ ಬರಲ್ಲ. ಆಗ ಯಾರೋ ಒಬ್ಬ ಸುಮ್ಮನೆ ಅವನ ಮೇಲೆ ಸೇಡ್ ತೀರಿಸ್ಕೊಳ್ಳಿಕ್ಕಲ್ವ ಸಲುವಾಗಿ ಯಾವುದೋ ಒಂದು ಇದನ್ನು. ಹಾಗಾಗಿ ನೀವು ಅದನ್ನು ಮೊದಲು ನೀವು ಖಚಿತಪಡಿಸಿಕೊಳ್ಳಿ. ಅದಕ್ಕೆ ಪ್ರಾಥಮಿಕ ತನಿಖೆಯನ್ನು ನಡೆಸಿ ಅಂತ ಹೇಳ್ಬಿಟ್ಟು ಲಲಿತ ಕುಮಾರಿ ವರ್ಸಸ್ ಉತ್ತರ ಪ್ರದೇಶ. ಆದ್ರೆ ಆ ಇದರಲ್ಲಿ ಕೊಟ್ಟಂತ ಟೈಮ್ ಅನ್ನ ಈಗೇನ್ ಮಾಡಿದ್ದಾರೆ ಸ್ಟ್ಯಾಟ್ಯೂಟ್ ಅಲ್ಲಿ ನಮ್ಮ ಇದ್ರಲ್ಲಿ 14 ದಿನಗಳ ಒಳಗಾಗಿ ನೀವೇನ್ ಮಾಡಿ ಆ ಒಂದು ಪ್ರಾಥಮಿಕ ತನಿಖೆಯನ್ನು ನಡೆಸಿ ಇದು ಮಾಡಿ. ಯಾವುದರಲ್ಲಿ 3ರಿಂದ 7 ವರ್ಷದ ಒಳಗಡೆ ಆಗಿರ್ತಕ್ಕಂಥ ಯಾವುದೇ ಅಪರಾಧ ಕಾಗ್ನಿಸಬಲ್ ಅಫೆನ್ಸ್ ಈ ರೀತಿ ಇದ್ರೆ ತನಿಖೆ ನಡೆಸೋಕ್ಕಿಂತ ಮುಂಚೆ ಒಬ್ಬರು DSP, deputy superintendent of police ಅವರ ಅನುಮತಿಯನ್ನು ಪಡೆದು ಪ್ರಾಥಮಿಕ ತನಿಖೆಯನ್ನು ನಡೆಸಿ, ಪ್ರಾಥಮಿಕ ತನಿಖೆ ಆದ್ಮೇಲೆ ಅದು ಕಂಡು ಬಂದಿದೆ ಅಂತ ಅನ್ಸಿದ್ರೆ ನೀವೇನ್ ಮಾಡಿ ಅವಾಗ FIR ಅನ್ನು ರಿಜಿಸ್ಟರ್ ಮಾಡಿ ಅಂತ ಹೇಳ್ಬಿಟ್ಟು ಈ ಕಾನೂನುಗಳು ಈಗ 173 ಇದು ದೇಶದ ಎಲ್ಲಾ ನಾಗರಿಕರು ಕೂಡ ತಿಳ್ಕೊಳ್ಳುವಂತದ್ದು. ಈಗ ಯಾವುದೇ ಪೊಲೀಸ್ ಸ್ಟೇಷನ್ಗೆ ಹೋಗಿ ನೀವು ಇದನ್ನ ಮಾಡಿ ಅಥವಾ ಡಯಲ್ 100 ಹೊಡಿರಿ, ಅದು ಕೂಡ ಎಲೆಕ್ಟ್ರಾನಿಕ್ ಕಮ್ಯುನಿಕೇಶನ್ ಆಗ್ತದೆ. ಇಮೇಲ್ ಮೂಲಕ ಕಳಿಸಿ ಅದು ಕೂಡ ಆಗ್ತದೆ. ಅಥವಾ ಇದ್ರ ಜೊತೆಗೆ ಇನ್ನೊಂದು, ನೀವು ತನಿಖೆಗೆ ನೀವು ಏನಾದ್ರೂ ಕಂಪ್ಲೇಂಟ್ ಕೊಟ್ರೆ 90 ದಿನಗಳ ಒಳಗಾಗಿ ಪೊಲೀಸರು ಆ ತನಿಖೆ ಯಾವ ಹಂತದಲ್ಲಿದೆ, ಚಾರ್ಜ್ ಶೀಟ್ ಆಗಿದೆಯಾ, ಯಾವ್ದಾದ್ರು ಅಪರಾಧಿಯನ್ನು ನಾವು ಅರೆಸ್ಟ್ ಮಾಡಿದ್ವಾ, ಈ ರೀತಿಯಾದಂತಹ ಸಬ್ಸ್ಟಾನ್ಷಿಯಲ್ ಪ್ರೋಗ್ರೆಸ್ ಆಫ್ ಇನ್ವೆಸ್ಟಿಗೇಷನ್ ಈಗ ನಾಗರಿಕರಿಗೆ ತಿಳಿಸಬೇಕಾದಂತದ್ದು. ನಾಲ್ಕನೇದು, ಮೊದಲು ಓನ್ಲಿ ಕಂಪ್ಲೇನೆಂಟ್ಗೆ ಮತ್ತೆ ಅಕ್ಯೂಸ್ಗೆ FIR ಕಾಪಿಯನ್ನು ನಾವು ಫ್ರೀ ಆಗಿ ಕೊಡ್ತಾ ಇದ್ವಿ. ಈಗ ಕಂಪ್ಲೇನೆಂಟ್, ವಿಕ್ಟಿಮ್, ಅಕ್ಯೂಸ್ಡ್ ಎಲ್ಲರೂ ಕೂಡ ಫ್ರೀ ಆಗಿ ಕಾಪಿಯನ್ನು ಕೊಡಬೇಕು. ಯಾಕೆಂದ್ರೆ ಕಂಪ್ಲೇಂಟ್ ಕೊಟ್ಟವನ್ ಡಿಫರೆಂಟ್ ಇರ್ಬೋದು, ಪೀಡಿತ ವ್ಯಕ್ತಿ ಡಿಫರೆಂಟ್ ಇರ್ಬೋದು. ಅದನ್ನು ಅದೇ ರೀತಿ ಚಾರ್ಜ್ ಶೀಟ್ ಅನ್ನು ಕೂಡ ಈಗ ಕಂಪ್ಲೇಂಟ್ಗೂ ಕೊಡಬೇಕು, ವಿಕ್ಟಿಮ್ಗೂ ಕೊಡಬೇಕು, ಅಪರಾಧಿಗೂ ಕೂಡ ಕೊಡಬೇಕು. ಕಂಪ್ಲೇಂಟ್ ಅನ್ನ ಕೊಟ್ಟಾದ್ಮೇಲೆ ನೀವು ಯಾವ ರೀತಿ ಕಂಪ್ಲೇಂಟ್ ಅನ್ನ ಆನ್ಲೈನ್ ಅಲ್ಲಿ ಇದು ಮಾಡೋದು, ಅದೇ ರೀತಿ ನಾನು ಚಾರ್ಜ್ ಶೀಟ್ ಅನ್ನ ಫೈಲ್ ಮಾಡಬೇಕಾದ್ರೆ ಅದರ ಅಂತಿಮ ವರದಿಯನ್ನು ಪ್ರಿಪೇರ್ ಮಾಡಬೇಕಾದ್ರೆ ಈಗ ನಾನು ಫಿಸಿಕಲ್ ಆಗಿ ಎಲ್ಲವನ್ನೂ ತಗೊಂಡೋಗಿ ಕೋರ್ಟ್ಗೆ ಸಬ್ಮಿಟ್ ಮಾಡುವಂತ ಅವಶ್ಯಕತೆ ಇಲ್ಲ. ಅದನ್ನು ನಾವು ಈ ಫೈಲ್ ಮೂಲಕ ಕೋರ್ಟ್ಗೆ ನಾವು ಎಲೆಕ್ಟ್ರಾನಿಕ್ ಮಾಧ್ಯಮದಲ್ಲಿ ನಾವು ಕೂಡ ಇದು ಮಾಡುವಂತ ಒಂದಿದಾಗಿದೆ. ಎಲೆಕ್ಟ್ರಾನಿಕ್ ವಿಧಾನದಲ್ಲಿ ಸಾಕಷ್ಟು ಇವುಗಳಂತಾನೆ. ಮೊದಲೇನಾಗಿದೆ, ಸಮ್ಮನ್ಸ್ ಅನ್ನು ಇಶ್ಯೂ ಮಾಡಬೇಕಾದ್ರೆ ಓನ್ಲಿ ಅಡಲ್ಟ್ ಮೇಲ್ ಮೆಂಬರ್ ಅಂತ ಇತ್ತು. ಯಾಕೆಂದ್ರೆ ಪರ್ದಾನಿಷನ್ ವುಮನ್, ಕೆಲವು ಬೂರ್ಕಾ ವುಮನ್ ಅಥವಾ ಕೆಲವೊಂದು ಕಮ್ಯುನಿಟಿಗಳಲ್ಲಿ ಹೆಣ್ಮಕ್ಳು ಮನೆಯಿಂದ ಹೊರಗೆ ಬರಲ್ಲ. ಅದನ್ನು ಗಮನದಲ್ಲಿಟ್ಕೊಂಡು ಸಮನ್ಸ್ ಮತ್ತು ವಾರೆಂಟ್ಸ್ ಗಳನ್ನ ಏನಿದ್ರು ಕೂಡ 18 ವರ್ಷದ ಮೇಲ್ಪಟ್ಟಿರ್ತಕ್ಕಂಥ ಕುಟುಂಬದ ಮೇಲ್ ವ್ಯಕ್ತಿಗೆ, ಅಂದ್ರೆ ಪುರುಷ ವ್ಯಕ್ತಿಗೆ ಮಾತ್ರ ಕೊಡಬೇಕು ಅಂತ ಹೇಳ್ಬಿಟ್ಟಿತ್ತು. ಈಗ ಆದ್ರೆ ಈಗ ಕಾಲ ಬದಲಾಗಿದೆ. ಈಗ ಕುಟುಂಬದ ಯಾವುದೇ ವ್ಯಕ್ತಿಗೂ ಕೂಡ ನೀವು ಸಮನ್ಸ್ ಅಥವಾ ವಾರೆಂಟ್ಸ್ ಅನ್ನ ಇಶ್ಯೂ ಮಾಡಬಹುದು, ನಂಬರ್ 1. ಎರಡನೇದು, ಸಮನ್ಸ್ ಮತ್ತೆ ಇವುಗಳನ್ನ ಕೊಡ್ಲಿಕ್ಕಾಗಿ ಫಿಸಿಕಲಿ ಆಗಿ ಹೋಗಿ ಕೊಡುವಂತ ಅವಶ್ಯಕತೆ ಇಲ್ಲ. ಕೋರ್ಟ್ ನಿಂದ ಸಮನ್ಸ್ ತಗೊಳ್ಳಿ, ಅದನ್ನ ವಾಟ್ಸ್ಆಪ್ ಅಲ್ಲೋ ಇಮೇಲ್ ಅದರ ಫೋಟೋನ ತೆಗೆದುಕೊಂಡು ಆ ಒಂದು ಯಾರು ವ್ಯಕ್ತಿ ಕಳಿಸ್ಬೇಕು ಅದನ್ನ ಕಳಿಸಬಹುದು. ಮೂರನೇದು, ಆ ರೀತಿಯಾದಂತಹ ಸಮನ್ಸ್ ಗಳಿದೆ ಅದಕ್ಕೊಂದು ರಿಜಿಸ್ಟರ್ ಕೋರ್ಟ್ ಅಲ್ಲಿ ಮೇಂಟೈನ್ ಮಾಡಬೇಕು, ಅದೇ ರೀತಿಯಾದಂತಹ ಒಂದು ರಿಜಿಸ್ಟರ್ ಅನ್ನ ಒಂದು ಪೊಲೀಸ್ ಸ್ಟೇಷನ್ ಅಲ್ಲಿ ಇದು ಮಾಡಬೇಕು. ಇದೇ ರೀತಿಯಾದಂತಹ ಒಂದು ಇವುಗಳನ್ನಾಗಿದೆ. ಈಗ ಮೊದಲು ಇನ್ನೊಂದೇನಾಗಿತ್ತು, ಅರೆಸ್ಟ್ ಮಾಡಬೇಕಾದ್ರೆ ಆ ವ್ಯಕ್ತಿಯನ್ನು ಯಾಕೆ ಅರೆಸ್ಟ್ ಮಾಡ್ತಾ ಇದ್ದೀನಿ ಅನ್ನೋದನ್ನ ಅವನ ಸಹವರ್ತಿಗಳಿಗೆ, ಅವನ ಸ್ನೇಹಿತರಿಗೆ ಅಥವಾ ಅವನ ರಕ್ತ ಸಂಬಂಧಿಗಳಿಗೆ ಹೇಳ್ಬೇಕು. ಅಪರಾಧ ಮಾಡಿರ್ತಕ್ಕಂಥ ವ್ಯಕ್ತಿ ಯಾರನ್ನು ಗಿರಫ್ತಾರ್ ಮಾಡ್ತಾ ಇದ್ದೀನೋ, ಯಾವ ವ್ಯಕ್ತಿಯನ್ನು ಅರೆಸ್ಟ್ ಮಾಡ್ತಾನೋ ಆ ವ್ಯಕ್ತಿ ಏನೋ ಹೇಳ್ತಾನೆ, ನನ್ನ ಸಂಬಂಧಿಕರು ಇವರು, ನನ್ನ ಫ್ರೆಂಡ್ಸ್ ಇವರು, ಅವರಿಗೆ ತಿಳಿಸಬೇಕಾದಂತ ಅನಿವಾರ್ಯತೆ ಇತ್ತು. ಯಾಕೆ ಅಂತ ಹೇಳಿದ್ರೆ ಅದನ್ನ DK Basu versus West Bengal ಮತ್ತೆ ಜೋಗೇಂದರ್ ಕುಮಾರ್ ವರ್ಸಸ್ ಉತ್ತರ ಪ್ರದೇಶ ಕಾನೂನುಗಳಲ್ಲಿ ಇವುಗಳನ್ನು ಹೇಳಲಾಗಿದೆ. ಈಗೇನಾಗಿದೆ, ನಾನು ಎಲ್ಲೋ ಈಗ ನಾನು ಧಾರವಾಡದಲ್ಲಿದ್ದೀನಿ, ಬೆಂಗಳೂರಿಗೆ ಹೋಗಿ ಆ ವ್ಯಕ್ತಿಯನ್ನು ನಾನು ಅರೆಸ್ಟ್ ಮಾಡ್ತಾರೆ. ಆದ್ರೆ ಆ ವ್ಯಕ್ತಿ ಏನ್ ಹೇಳ್ತಾನೆ, ನನಗೆ ಸಂಬಂಧಿಕರು, ನನ್ನ ಫ್ರೆಂಡ್ಸ್ಗಳು ಇಂತಿಂತವ್ರ ಹೆಸರು ಅಂತೇಳಿ, ಆ ವ್ಯಕ್ತಿಗಳನ್ನು ಕಾಂಟ್ಯಾಕ್ಟ್ ಮಾಡ್ಲಿಕ್ಕೆ ನನಗೆ ಆಗೋದಿಲ್ಲ. ಅವಾಗ ಏನಾಗುತ್ತೆ, ಅಲ್ಲಿರ್ತಕ್ಕಂಥ ಪೊಲೀಸ್ ಸ್ಟೇಷನ್ ಅಲ್ಲಿ ಒಬ್ರು ಡೆಸಿಗ್ನೇಟೆಡ್ ಪೊಲೀಸ್ ಆಫೀಸರ್ ಅಂತೇಳಿ ASI rank ಇಂದ ಅಬೋವ್ನಲ್ಲಿ ಈಗ ಎಲ್ಲಾ ಪೊಲೀಸ್ ಸ್ಟೇಷನ್ಗಳಲ್ಲೂ ಇರ್ತಾರೆ. ಇದು ಒಂದು ಕಾನೂನು. ಆ ವ್ಯಕ್ತಿಗೆ ನೋಡಿ, ಇಂಥ ವ್ಯಕ್ತಿಯನ್ನು ನಾನು ಅರೆಸ್ಟ್ ಮಾಡ್ತಾ ಇದ್ದೀನಿ, ಇಂಥ ವ್ಯಕ್ತಿಯ ಸಂಬಂಧಪಟ್ಟಂತ FIR ಇವನ ವ್ಯಕ್ತಿ ಇದು, ಇವನ್ನ ಇವನ ಸಂಬಂಧಿಕರಿಗೆ ತಿಳಿಸಿ ಅಂತ ಹೇಳ್ಬಿಟ್ಟು ಆ ಒಂದು ಪೊಲೀಸ್ ಸ್ಟೇಷನ್ಗೆ ಹೇಳಿ, ನಾನು ಡಿಜಿಟಲ್ ಮಾಧ್ಯಮದ ಮೂಲಕನಾದ್ರೂ ಅದನ್ನು ಹೇಳ್ಬೋದು, ನಾನು ಹೇಳಿ ಬರ್ಬೋದು. ಇದು ಕೂಡ ಒಂದು ಅರೆಸ್ಟ್ ಆದಂತ ಒಂದು ಪ್ರಾವಿಷನ್ ಮತ್ತು 173ಗೆ ಸಂಬಂಧಪಟ್ಟಂತ FIR ಗೆ ಸಂಬಂಧಪಟ್ಟಂತ ಮಹತ್ತರವಾದಂತಹ ಒಂದು ಕಾನೂನುಗಳನ್ನು ಇದರಲ್ಲಿ ಬದಲಾವಣೆ.
ಹ್ಮ್ ಆಧುನಿಕ ತಂತ್ರಜ್ಞಾನ ಎಷ್ಟು ಉಪಯೋಗ ಆಗಿದೆ, ಬಹಳ ಸಂತೋಷ. ಈವನ್ ಮ್ಯಾಜಿಸ್ಟ್ರೇಟ್ ಕೂಡ ಕಂಪ್ಲೇಂಟ್ ಕೊಡಬಹುದು ಈಗ.
ಹೌದು, ಮ್ಯಾಜಿಸ್ಟ್ರೇಟ್ ಕಂಪ್ಲೇಂಟ್ ಕೊಡೋದು ಅನ್ನೋದು ಏನಾಗಿದೆ ಅಂದ್ರೆ, ಮೊದಲು ಸೆಕ್ಷನ್ 200 CrPC ಅಲ್ಲಿ ಕಂಪ್ಲೇಂಟ್ ಮ್ಯಾಜಿಸ್ಟ್ರೇಟ್ಸ್ ಅಂತ ಇತ್ತು. ಈಗ ಸೆಕ್ಷನ್ 223ರಲ್ಲಿ ಕಂಪ್ಲೇಂಟ್ ಮ್ಯಾಜಿಸ್ಟ್ರೇಟ್ಸ್ ಅನ್ನು ಸ್ವಲ್ಪ ಇದು ಮಾಡಲಾಗಿದೆ. ಹೇಗೆ ಅಂತ ಹೇಳಿದ್ರೆ, ಇದು ಕೂಡ ಒಂದು ರೀತಿಯಲ್ಲಿ ಬಹಳ ಇಂಟ್ರೆಸ್ಟಿಂಗ್ ಆಗಿದೆ. ಮೊದಲೇನಿತ್ತು ಅಂತ ಹೇಳಿದ್ರೆ, ಯಾವುದೋ ಒಬ್ಬ ವ್ಯಕ್ತಿ ಒಂದು ಕಂಪ್ಲೇಂಟ್ ಅನ್ನ ಮ್ಯಾಜಿಸ್ಟ್ರೇಟ್ಗೂ ಕೂಡ ಕೊಡ್ತಾನೆ. ಅದು ಯಾವ ರೀತಿಯಲ್ಲಿ ನಾನ್ ಕಾಗ್ನಿಸಬಲ್ ಕೇಸಲ್ಲಿ. ನಾನ್ ಕಾಗ್ನಿಸಬಲ್ ಕೇಸಲ್ಲಿ ಎಲ್ಲೂ ಕೂಡ FIR ಮಾಡಲೇಬೇಕು ಅಂತ ಏನಿಲ್ಲ. ನಾನ್ ಕಾಗ್ನಿಸಬಲ್ ಕೇಸ್ ಅಂತ ಹೇಳಿದ್ರೆ ಯೂಶಲಿ 3 ವರ್ಷಕ್ಕಿಂತ ಕೆಳಗಿನ ಒಂದು ಸಣ್ಣ ಸಣ್ಣ ಅಪರಾಧಗಳಲ್ಲಿ ಅಂತ ಇವುಗಳಲ್ಲಿ ಏನಾಗುತ್ತೆ, ಮ್ಯಾಜಿಸ್ಟ್ರೇಟ್ಗೆ ಸ್ವತಃ ಕಂಪ್ಲೇಂಟ್ ಅನ್ನ ಕೊಡಬಹುದು ಯಾವುದೋ ಒಬ್ಬ ವ್ಯಕ್ತಿ. ಅವಾಗ ಏನಾಗ್ತಿತ್ತು, ಮೊದಲು ಕಂಪ್ಲೇಂಟ್ ಬಂದ ತಕ್ಷಣ ಆ ಕಂಪ್ಲೇಂಟ್ ಇರ್ತಕ್ಕಂಥ ಯಾರು ಕೊಟ್ಟಿದ್ದಾನೆ ಆ ವ್ಯಕ್ತಿಗೆ ಸಮನ್ಸ್ ಇಶ್ಯೂ ಮಾಡಿ ಆ ವ್ಯಕ್ತಿಯನ್ನು ಮೊದಲು ಪರಿಶೀಲನೆ ಮಾಡ್ತಾ ಇದ್ರು ಮ್ಯಾಜಿಸ್ಟ್ರೇಟ್. ಆವಾಗ ಡಿಸೈಡ್ ಮಾಡ್ತಾ ಇದ್ರು ಇದು ನಡೆದಿದೆಯಾ ಇಲ್ವೋ ಅಂತೇಳಿ. ಅಪರಾಧ ನಡೆದಿದೆ ಅಂದ್ರೆ ಪೊಲೀಸ್ನವ್ರಿಗೆ ವಹಿಸ್ಕೊಡ್ತಾ ಇದ್ರು, ಇಲ್ಲ ಅಂತ ಹೇಳಿದ್ರೆ ಡಿಸ್ಪೋಸ್ ಮಾಡ್ತಾ ಇದ್ರು. ಈಗ ಏನಾಗಿದೆ, ಈಗ ಯಾವುದೋ ಒಬ್ಬ ವ್ಯಕ್ತಿ ಒಂದು ಕಂಪ್ಲೇಂಟ್ ಅನ್ನ ಕೊಡ್ತಾನೆ, ಆ ವ್ಯಕ್ತಿಯನ್ನ ಕರೆದ್ಬಿಟ್ಟು ಪರಿಶೀಲನೆ ಮಾಡ್ತಾರೆ ಮ್ಯಾಜಿಸ್ಟ್ರೇಟ್, ಅಂದ್ರೆ ಓತ್ ಮೇಲೆ, ಆ ಒಂದು ದೃಢೀಕರಣದ ಮೇಲೆ. ನಂತರ ಆ ವ್ಯಕ್ತಿ ಯಾರೋ ಒಬ್ಬ XYZ ಅನ್ನೋ ಅಪರಾಧಿ ಅಂತ ಹೇಳ್ತಾನೆ, ಆ ಅಪರಾಧಿಯನ್ನು ಕೂಡ ಈಗ ಮ್ಯಾಜಿಸ್ಟ್ರೇಟ್ ಅವ್ರು ಕರೆಸ್ತಾರೆ, ಒಂದ್ ಸಮನ್ಸ್ ಅನ್ನು ಕಳಿಸಿ. ಆ ವ್ಯಕ್ತಿ ತಾನು ಖುದ್ದು ಬರ್ಬೋದು, ಅಥವಾ ತನ್ನ ಅಡ್ವೊಕೇಟ್ ಅನ್ನು ಕಳಿಸಬಹುದು, ಅಥವಾ ಓರಲ್ ಆಗಿ ಹೇಳ್ಬೋದು, ಅಥವಾ ಯಾವುದೋ ಒಂದು ಡಾಕ್ಯುಮೆಂಟ್ ಗಳನ್ನು ತರಬಹುದು. ನೋಡಿ ಸ್ವಾಮಿ, ನನ್ನ ಹತ್ರ ಇರ್ತಕ್ಕಂಥ ಆಧಾರಗಳಿವು ಅಂತ ಹೇಳ್ಬಿಟ್ಟು. ಈಗೇನಾಗಿದೆ, ಅಲ್ಲೇ ಮ್ಯಾಜಿಸ್ಟ್ರೇಟ್ ನಿರ್ಧಾರ ಮಾಡ್ತಾರೆ, ಆ ವ್ಯಕ್ತಿ ಯಾರು ಅಪರಾಧಿ ಇದನ್ನಲ್ಲ ಕಂಪ್ಲೇಂಟ್ ಅಲ್ಲಿ ಬರ್ತಾರೆ, ಆ ವ್ಯಕ್ತಿಯನ್ನು ಕೂಡ ಕರೆಸಿ ಅಲ್ಲೇ ಕೂಡ ನಿರ್ಧಾರ ಮಾಡ್ತಾರೆ. ಅದೇ ರೀತಿ ಪಬ್ಲಿಕ್ ಸರ್ವೆಂಟ್ ಏನಾದ್ರೂ ಒಂದು ತನ್ನ ಕಾಯ್ದೆಗೆ ಮೀರಿ, ತನ್ನ ಜವಾಬ್ದಾರಿಗೆ ಮೀರಿ ಏನಾದ್ರು ವರ್ತಿಸಿದಾನೆ, ಈಗ for example riot control, human rights, encounter ಇಂಥವುಗಳಲ್ಲಿ ಏನಾಗುತ್ತೆ, ಪೊಲೀಸ್ ಆಫೀಸರ್ ಅಥವಾ ಇತರೆ ಅಧಿಕಾರಿಗಳ ಮೇಲೆ ಈಗ ಏನಾಗಿದೆ ಅಂದ್ರೆ ಅವ್ರ ಮೇಲೆ ತಕ್ಷಣವಾಗಿ ಸಸ್ಪೆಂಡ್ ಮಾಡ್ಲಿಕ್ಕೆ ಬರಲ್ಲ.
ಹ್ಮ್
ಅವ್ರನ್ನ ಏನ್ ಮಾಡಬೇಕು, ಮೊದಲು ಕರೆದು ನೀನು ಯಾಕೆ ಈ ರೀತಿಯಾದಂತ ನಿನ್ನ ಒಂದು ಜವಾಬ್ದಾರಿಯನ್ನು ಮೀರಿದೆ ಅಂತ ಕೇಳಬೇಕು.
ಹ್ಮ್ ಹ್ಮ್
ಅವರ ಸೀನಿಯರ್ ಆಫೀಸರ್ ಇಂದನೂ ಕೂಡ ಒಂದಾದಂತ ಒಂದು ರಿಪೋರ್ಟ್ ಅನ್ನ ಪಡ್ಕೊಳ್ಬೇಕು.
ಹ್ಮ್
ಇದು ಒಂದಾಗಿದೆ. ಒಬ್ಬ ಸಾರ್ವಜನಿಕ ಅಧಿಕಾರಿ ಮೇಲೆ ಏನಾಗಿದ್ರೆ ಅದಕ್ಕೆ ಪ್ರಾಸಿಕ್ಯೂಷನ್ ಸ್ಯಾಂಕ್ಷನ್ ಅಂತ ಇತ್ತು. ಮೊದಲು ಯಾವುದೇ ಟೈಮ್ ಲಿಮಿಟ್ ಇರಲಿಲ್ಲ. ಈಗ 120 ದಿನಗಳ ಒಳಗೆ ಯಾವುದೇ ಸರ್ಕಾರಿ ಅಧಿಕಾರಿಯ ಮೇಲೆ ಕ್ರಿಮಿನಲ್ ಮೊಕದ್ದಮೆಯ ವಿಚಾರಣೆಯಾಗಿ ಆತನ ಇಲಾಖೆಯನ್ನು ಬರಲಿಲ್ಲ ಅಂದ್ರೆ it deemed to have given, ಅಂದ್ರೆ ಅದು ಬಂದ ಹಾಗೆ ಅಂತ ತಿಳ್ಕೊಂಡು ಈಗ ಇದಾಗ್ತದೆ. ಅಂದ್ರೆ ಅಪರಾಧಿಯೇ ಆ ರೀತಿಯಾದ ತಪ್ಪಿಸ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ಬೋದು.
ಸಾಧ್ಯ ಇಲ್ಲ.
ಹೌದು,
ಬಹಳ ಗಮನಾರ್ಹ ಬದಲಾವಣೆ. ಮತ್ತು ಇಲ್ಲಿ ಅಪರಾಧಿ ತಪ್ಪಿಸ್ಕೊಳ್ಳೋ ಹಾಗಿಲ್ಲ. ಆಮೇಲೆ ಯಾರು ಪೀಡಿತರಾಗಿದ್ದಾರೆ ಅವರಿಗೆ ಖಂಡಿತವಾಗಿ ನ್ಯಾಯ ಸಿಗೋ ನಿಟ್ಟಿನೊಳಗ ಸಾಕಷ್ಟು ಕಾನೂನಲ್ಲಿ ಬದಲಾವಣೆ ಆಗಿರೋದು ಈ ಒಂದು ನೋಡಿದ್ರೆ ಭಾರತೀಯ ನಾಗರಿಕ ಸಂಹಿತೆ ಅಂತ ಹೇಳೋದೇನಿದೆ ಅಲ್ಲ, ಯಾಕಂದ್ರೆ ಕ್ರಿಮಿನಲ್ ಪ್ರೊಸೀಜರ್ ಅಂದ್ರೆ ಒಂದು ಅಪರಾಧ ಕುರಿತಂತೆ ನಮಗೆ ಹೆಚ್ಚು ಸೆಂಟ್ರಿಕ್ ಇರೋದು. ಈಗ ನಾಗರಿಕರ ಸುರಕ್ಷೆ ಆ ದೃಷ್ಟಿಯಿಂದ ಇರೋದು ಅದು ಮೇಲ್ನೋಟಕ್ಕೆ ಕಾಣ್ತಾ ಇದೆ.
ಹೌದು ಹೌದು
ಈಗ ಕೋರ್ಟ್ಗಳ ಶ್ರೇಣೀಕೃತ ಇದ್ರೊಳಗೆ ಕೂಡ ಸಾಕಷ್ಟು ಬದಲಾವಣೆ ಆಗಿದೆ.
ಹೌದು
ಆಮೇಲೆ ಮುಖ್ಯವಾಗಿ ಕಾಲಮಿತಿಯೊಳಗೆ ಈಗ ಸಾಕಷ್ಟು ಕೇಸುಗಳನ್ನ ಅಡ್ಜಸ್ಟ್ಮೆಂಟ್ ತಗೊಂಡ್ಬಿಡ್ತಾರೆ.
ಹೌದು ಹೌದು
ಆಮೇಲೆ ಕಾನೂನುಗಳಲ್ಲಿರುವಂತಹ ಲೋಪದೋಷಗಳನ್ನು ಉಪಯೋಗ ಮಾಡಿಕೊಂಡು ಎಷ್ಟೋ ಜನ ಅಪರಾಧಿಗಳು ತಪ್ಪಿಸ್ಕೋತಾರೆ.
ಹೌದು ಹೌದು
5-6 ಜನ ಇದ್ರೆ ಮೊದಲು ಒಬ್ಬನು ತನ್ನ ಒಂದು ಟ್ರಯಲ್ ನಡೆಸೋದು, ಆಮೇಲೆ ಇನ್ನೊಬ್ರು, ಹಿಂಗಾಗಿ ವರ್ಷಗಟ್ಟಲೆ ಒಂದು ಕೇಸ್ ನಡೀತಾ ಇರ್ತದೆ.
ಹೌದು ಹೌದು
ಆದ್ರೆ ಈಗ ಕಾಲಮಿತಿ ಆಗಿದೆ.
ಹೌದು.
ಈ ಒಂದು ಭಾರತೀಯ ನಾಗರಿಕ ಸುರಕ್ಷಾ ಸಂಹಿತೆದೊಳಗ ಏನು ಕಾಲಮಿತಿಯ ಒಂದು ಅಧೀನ?
ಎರಡು ವಿಷಯಗಳು. ಒಂದು ಕೋರ್ಟ್ನ ಸ್ಟ್ರಕ್ಚರ್. ನಮ್ಮ ಕೋರ್ಟ್ನಲ್ಲಿ ಡಿಸ್ಟ್ರಿಕ್ಟ್ ಕೋರ್ಟ್ಗಳಲ್ಲಿ ಮೂರು ತರ. ಒಂದು ಸಿವಿಲ್ ಕೇಸಸ್ಗಳು, ಅಂದ್ರೆ ಪ್ರಾಪರ್ಟಿ ಡಿಸ್ಪ್ಯೂಟ್ಗಳು, ಮ್ಯಾಟ್ರಿಮೋನಿಯಲ್ ಡಿಸ್ಪ್ಯೂಟ್ಗಳು, ಇವುಗಳೆಲ್ಲವನ್ನು ಬರೋದನ್ನು ನಾವು ಸಿವಿಲ್ ಕೇಸ್ಗಳು ಅಂತ ಕರಿತೀವಿ. ಇನ್ನೊಂದು ಕ್ರಿಮಿನಲ್ ಕೋರ್ಟ್ಸ್ ಅಂತ ಕರಿತೀವಿ. ಯಾವುದು ಈಗ ಹೊಡೆದಾಡಿರ್ತಕ್ಕಂಥದ್ದು, ಬಾಡಿ ಅಫೆನ್ಸಸ್, ಪ್ರಾಪರ್ಟಿ ಥೆಫ್ಟ್, ಅವುಗಳನ್ನೆಲ್ಲವನ್ನು ನಾವು ಕ್ರಿಮಿನಲ್ ಅಫೆನ್ಸಸ್ ಅಂತ ಕರಿತೀವಿ. ಇದು ಎರಡು ಮುಖ್ಯವಾದಂತ ಒಂದು ಕ್ರಿಮಿನಲ್ ಮತ್ತೆ ಸಿವಿಲ್ ಆದಂತ ಇದು. ಇನ್ನು ಮ್ಯಾಜಿಸ್ಟ್ರೇಟ್ಗಳಿಗೆ ಸಂಬಂಧಪಟ್ಟಂತೆ ಸಿವಿಲ್ ಕೋರ್ಟ್ಗಳಂತ ಒಂದಿದೆ. ಇನ್ನು ಕ್ರಿಮಿನಲ್ ಕೋರ್ಟ್ಗೆ ಸಂಬಂಧಪಟ್ಟಂತೆ ಎರಡು ರೀತಿ ಇದೆ. ಒಂದು ಸೆಷನ್ ಜಡ್ಜ್ ಅಂತ ಇರ್ತಾರೆ. ಅವರು ಸೆಷನ್ ಜಡ್ಜ್ಗಳು ಹೇಗೆ ಅಂತ ಹೇಳಿದ್ರೆ ಅವ್ರು ಯಾವುದೇ ಸೆಂಟೆನ್ಸ್ ಬೇಕಾದ್ರೂ ಕೊಡಬಹುದು. ಒಬ್ಬ ಜಿಲ್ಲಾ ಸೆಷನ್ ನ್ಯಾಯಾಧೀಶ ಈವನ್ ಡೆತ್ ಸೆಂಟೆನ್ಸ್ ಅನ್ನು ಕೊಡಬಹುದು. ಅವರ ಕೆಳಗಡೆ ಅಡಿಷನಲ್ ಸೆಷನ್ ಜಡ್ಜ್ ಅಂತ ಇದ್ರು, ಆಮೇಲೆ ಅಸಿಸ್ಟೆಂಟ್ ಸೆಷನ್ ಜಡ್ಜ್ ಅಂತ ಇದ್ರು. Session judge, additional session judge, assistant session judge. ಈಗ ಹೊಸ ಕಾಯ್ದೆಗಳೆಲ್ಲ ಅಸಿಸ್ಟೆಂಟ್ ಸೆಷನ್ ಜಡ್ಜ್ ಅಂತಕ್ಕಂಥದನ್ನ ತೆಗೆದಾಕಿದ್ರು. ಈಗ ಓನ್ಲಿ ಸೆಷನ್ ಜಡ್ಜ್ ಮತ್ತೆ additional session judge. Assistant session judge ನ ಇರ್ತಕ್ಕಂಥ ಕೇಸ್ಗಳನ್ನ ಅಡಿಷನಲ್ ಸೆಷನ್ ಜಡ್ಜ್ಗೆ ಕೊಡಬಹುದು. ಇದು ಸೆಷನ್ ಜಡ್ಜ್. ಇನ್ನು ಮ್ಯಾಜಿಸ್ಟ್ರೇಟ್ ಸೈಡ್ ಅಲ್ಲಿ ಏನಾಗಿತ್ತು, chief judicial magistrate, judicial magistrate of first class, judicial magistrate of second class ಅಂತ ಇದ್ರು. ಇದು ಎಲ್ಲಿ ರೂರಲ್ ಡಿಸ್ಟ್ರಿಕ್ಟ್ ಗಳಲ್ಲಿ. ಇನ್ನ ಮೆಟ್ರೋಪಾಲಿಟನ್ ಸಿಟಿಗಳಲ್ಲಿ chief metropolitan magistrate, additional chief metropolitan magistrate, metropolitan magistrate, magistrate of first class ಈ ರೀತಿಯಾಗಿ ಅಲ್ಲಿತ್ತು. ಈಗ ಪಟ್ಟಣಗಳಲ್ಲಿರ್ತಕ್ಕಂಥ chief metropolitan magistrate, additional chief metro ಆ ಒಂದು ಹೆಸರುಗಳನ್ನ ತೆಗೆದುಬಿಟ್ಟು ಈ ಏನಿದೆ chief judicial magistrate, judicial magistrate first class, judicial magistrate second, ಅದೇ ಹೆಸರುಗಳನ್ನ ಇಲ್ಲೂ ಕೂಡ ಕೊಟ್ಟಿದ್ದಾರೆ. ಸೊ ಹಾಗಾಗಿ ಇಲ್ಲಿ ಏನಾಗಿದೆ ಅಂತ ಹೇಳಿದ್ರೆ ಎಲ್ಲಾ ಏಕರೂಪತೆಯನ್ನ ಇಲ್ಲಿ ನಾವು ತಂದಿದ್ದೀವಿ ಒಂದು ಇದರಲ್ಲಿ. ಎರಡನೇದಾಗಿ ಅವರ ಪವರ್ಸ್. ಈಗ ಡಿಸ್ಟ್ರಿಕ್ಟ್ ಸೆಷನ್ ಜಡ್ಜಿಗೆ ಯಾವುದೇ ಆದಂತ ಒಂದು ಸೆಂಟೆನ್ಸ್ ಅನ್ನು ಕೊಡಬಹುದು, ಈವನ್ ಡೆತ್ ಸೆಂಟೆನ್ಸ್ ಅನ್ನು ಕೊಡಬಹುದು. ಒಬ್ಬ ವ್ಯಕ್ತಿ ಮರಣದಂಡೆಯನ್ನು ಕೂಡ ವಿಧಿಸಬಹುದು. ಮರಣದಂಡೆಯನ್ನು ವಿಧಿಸಿದ ತಕ್ಷಣ ಆ ರೆಕಾರ್ಡ್ಗಳು ಹೈಕೋರ್ಟ್ಗೆ ಹೋಗ್ತದೆ. ಹೈಕೋರ್ಟ್ ಅಲ್ಲಿ ಇಬ್ರು ಜಡ್ಜ್ಗಳು ಕುತ್ಕೊಳ್ತಾರೆ. ಆ ಇಬ್ರು ಜಡ್ಜ್ಗಳು ಡಿಸೈಡ್ ಮಾಡ್ತಾರೆ ಇದನ್ನ ಮರಣದಂಡೆಯನ್ನು ಕೊಡಬೇಕು ಬೇಡವಾ ಅಂತ ಹೇಳ್ಬಿಟ್ಟು. ಅದು ಮರಣದಂಡನೆ ಆಯ್ತು. ಅದಲ್ಲದೆ ಯಾವುದೇ ಇದನ್ನು ಕೊಡಬಹುದು. ಅಡಿಷನಲ್ ಸೆಷನ್ ಜಡ್ಜ್ ಕೂಡ ಯಾವುದೇ ಆದಂತ ಒಂದು ಇದನ್ನು ಕೊಡಬಹುದು. Judicial magistrate, chief judicial magistrate ಅವರು 3 ವರ್ಷದಿಂದ 7 ವರ್ಷದ ತಕ್ಕಂತ ಯಾವುದೇ ಕೇಸ್ಗಳನ್ನು ಕೂಡ ಅವ್ರು ಕೊಡಬಹುದು. 7ರಿಂದ ಅಬವ್ ಇರ್ತಕ್ಕಂಥ ಒಂದು ಪನಿಷ್ಮೆಂಟ್ ರಿಲೇಟೆಡ್ ಇವುಗಳು ಎಲ್ಲವೂ ಕೂಡ ಸೆಷನ್ ಜಡ್ಜ್ಗೆ ಹೋಗ್ತದೆ. 3 ವರ್ಷಕ್ಕಿಂತ 7 ವರ್ಷದ ಒಳಗೆ ಇರತಕ್ಕಂಥವುಗಳು ಚೀಫ್ ಜುಡಿಷಿಯಲ್ ಮ್ಯಾಜಿಸ್ಟ್ರೇಟ್ ಹೋಗ್ತದೆ. 1 ವರ್ಷದಿಂದ 3 ವರ್ಷದ ತನಕ ಇರ್ತಕ್ಕಂಥ ಅಪರಾಧಗಳನ್ನ ಇವುಗಳನ್ನ ಇದು ಮಾಡುವಂಥದ್ದು judicial magistrate of first class ಹೋಗ್ತದೆ. 1 ವರ್ಷದ ಕೆಳಗಡೆ ಇರ್ತಕ್ಕಂಥ ಅಪರಾಧವನ್ನ ಇದು ಮಾಡುವಂಥದ್ದು judicial magistrate of second class ಹೋಗ್ತದೆ. ಈಗ judicial magistrate of third class ಅಂತಕ್ಕಂಥದ್ದು ಕೆಲವು ಕಡೆ ಇತ್ತು, ಅದನ್ನು ಈಗ ತೆಗೆದುಹಾಕಿದ್ದಾರೆ. ಇದು ಒಂದು. ಆಮೇಲೆ ಈಗ ಇದೇ ಇದನ್ನ ನಾವು ಈಗ ಮೆಟ್ರೋಪಾಲಿಟನ್ ಮ್ಯಾಜಿಸ್ಟ್ರೇಟ್ ಗಳಲ್ಲೂ ಕೂಡ ಇದು ಮಾಡ್ತೀವಿ. ಇನ್ನು ಪೀನಲ್ ಪವರ್ಸ್ ಗಳ ಬಗ್ಗೆ ಬಂದಾಗ ಮೊದಲು 5,000 ಇದ್ದದನ್ನ judicial magistrate of second class 10,000ಕ್ಕೆ ಮಾಡಿದೀವಿ. 10,000 ಇದ್ದದನ್ನ 50,000 ಮಾಡಿದೀವಿ. ಯಾವುದಕ್ಕೆ? Judicial magistrate of the first ಕ್ಲಾಸ್ಗೆ. ಚೀಫ್ ಜುಡಿಷಿಯಲ್ ಮ್ಯಾಜಿಸ್ಟ್ರೇಟ್ಗೆ 50,000ದಿಂದ ಮೇಲ್ಗಡೆ ಇರ್ತಕ್ಕಂಥದ್ದು ಆಬ್ವಿಯಸ್ಲಿ, ಮತ್ತೆ ಸೆಷನ್ ಜಡ್ಜ್ಗೆ ಎಲ್ಲಾ ರೀತಿಯಾದಂತಹ ಪವರ್ಸ್ಗಳು ಇದಿತ್ತು. ಇದು ನಮ್ಮ ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಏಕರೂಪತೆಯನ್ನು ತರಲಿಕ್ಕೆ, ಭಾರತದಾದ್ಯಂತ ಏಕರೂಪ ತರಲಿಕ್ಕೆ ಸಲುವಾಗಿ ಈಗ session judge, additional session judge, ಈ ಕಡೆ ಮ್ಯಾಜಿಸ್ಟ್ರೇಟ್ ಕಡೆ chief judicial magistrate, judicial magistrate of first class, judicial magistrate of second class, ಇದು ಇಲ್ಲಿ ಅಂತ ಒಂದು ಇದು. ಇನ್ನು ಕಾಲಮಿತಿ ಅಂತ ಹೇಳಿದ್ರೆ ಸಾಕಷ್ಟು ಟ್ರಯಲ್ಗಳನ್ನ ಲಾಯರ್ಗಳು ತುಂಬಾ ಟೈಮ್ ವೇಸ್ಟ್ ಮಾಡ್ತಿದೆ ರೀತಿಯಾದಂತ. ಈಗೇನಾಗಿದೆ ಅಂತ ಹೇಳಿದ್ರೆ, ಈಗ ರೇಪ್ ಕೇಸಸ್ ಮತ್ತೆ ಪಾಕ್ಸೋ ಕೇಸಸ್ ಗಳನ್ನ ಇನ್ವೆಸ್ಟಿಗೇಷನ್ ಮಾಡ್ಲಿಕ್ಕೆ 60 ದಿನಗಳೊಳಗಾಗಿ ಇನ್ವೆಸ್ಟಿಗೇಷನ್ ಮಾಡಲೇಬೇಕು, ನಂಬರ್ 1. ನಂಬರ್ 2, ಈಗ ನಾವು ಅರೆಸ್ಟ್ ಮಾಡಿದಾಗ ಸೆಕ್ಷನ್ 187 ಅಲ್ಲಿ ಅರೆಸ್ಟ್ ಮಾಡಿದಾಗ ಪೊಲೀಸ್ ರಿಮ್ಯಾಂಡ್ ಅಂತ ಇತ್ತು. ನಾವು ಅರೆಸ್ಟ್ ಮಾಡಿದ 15 ದಿನಗಳೊಳಗಾಗಿ ಅರೆಸ್ಟ್ 15 ದಿನಗಳ ಪೀರಿಯಡ್ ಅನ್ನು ತಗೊಳ್ಬೇಕು. ಅಂದ್ರೆ ಪೊಲೀಸ್ ಕಸ್ಟಡಿಯನ್ನು 15 ದಿನಗಳಿಗಾಗಿ ಮೊದಲು ಕೂಡ ಅಷ್ಟೇ, ಈಗಲೂ ಕೂಡ ಅಷ್ಟೇ, 15 ದಿನಗಳಿಗಿಂತ ಹೆಚ್ಚಿನ ದಿನಗಳನ್ನ ಪೊಲೀಸ್ ಕಸ್ಟಡಿಗೆ ತಗೊಳ್ಳಿಕ್ಕಾಗ್ತಿಲ್ಲ. ಆದ್ರೆ ಈಗ ಏನಾಗಿದೆ ಅಂತ ಹೇಳಿದ್ರೆ, 15 ದಿನಗಳ ಪೊಲೀಸ್ ಕಸ್ಟಡಿಯನ್ನ ನೀವು ಒಮ್ಮೆಲಾರು ತಗೊಳ್ಳಿ ಅಥವಾ ಪಾರ್ಟ್ ಬೈ ಪಾರ್ಟ್ 5 5 5 ಹಿಂಗಾರು ತಗೊಳ್ಳಿ. ಅದು ಹೇಗಿದೆ ಅಂತ ಹೇಳಿದ್ರೆ, ಕೆಲವೊಂದು ಕೇಸ್ಗಳನ್ನು ನಾವು 60 ದಿನಗಳ ಒಳಗಾಗಿ ಚಾರ್ಜ್ ಶೀಟ್ ಅನ್ನು ಸಲ್ಲಿಸಬೇಕು. ಅಂತ ಕೇಸ್ಗಳಲ್ಲಿ ಅರೆಸ್ಟ್ ಆದ 40 ದಿನಗಳಲ್ಲಿ ಆ 15 ದಿನಗಳ ಪೊಲೀಸ್ ಕಸ್ಟಡಿಯನ್ನ ಒಮ್ಮೆಲೆ ತಗೊಳ್ಳಿ ಅಥವಾ ಪಾರ್ಟ್ ಬೈ ಪಾರ್ಟ್ ಅನ್ನಾರು ತಗೊಳ್ಳಿ. ಕೆಲವು ಕೇಸ್ಗಳನ್ನ ನಾವು 90 ದಿನಗಳ ಒಳಗಾಗಿ, ಈಗ 10 ವರ್ಷಕ್ಕಿಂತ ಮೇಲ್ಪಟ್ಟಂತ ಸಜೆ ಇರ್ತಕ್ಕಂಥ ಎಲ್ಲಾ ಕೇಸ್ಗಳನ್ನು 90 ದಿನಗಳೊಳಗಾಗಿ ನಾವು ಚಾರ್ಜ್ ಶೀಟ್ ಸಲ್ಲಬೇಕು. ಆ ಒಂದು ಕೇಸ್ಗಳಲ್ಲಿ ಈ 15 ದಿನಗಳ ಪೊಲೀಸ್ ಕಸ್ಟಡಿಯನ್ನ ಆತ ಅರೆಸ್ಟ್ ಆದ 60 ದಿನಗಳೊಳಗೆ ಒಮ್ಮೆಲೆ ಆರು ತಗೊಳ್ಳಿ ಅಥವಾ ಪಾರ್ಟ್ ಬೈ ಪಾರ್ಟ್ 5 5 5 5 7 ಈ ತರ ಹಾಗೆ ಆ ರೀತಿಯಾಗಿ ತಗೊಳ್ಳುವಂತ ಅವಕಾಶವನ್ನ ಮೊದಲನೇದಾಗಿ ಇದು ಕೊಟ್ಟಾಗಿದೆ. ಎರಡನೇದು, ಈ ಎಲ್ಲಾ ಕೇಸ್ಗಳು ಯಾವುದೇ ಸೆಷನ್ಸ್ ಕೇಸ್ ಅಂತ ಕೇಳ್ತೀವಿ, ಈ 10 ವರ್ಷಕ್ಕಿಂತ ಮೇಲ್ಪಟ್ಟಂತ ಇವುಗಳನ್ನ ಕೇಸ್ಗಳನ್ನ ಅಥವಾ 7 ವರ್ಷಕ್ಕಿಂತ ಮೇಲ್ಪಟ್ಟ ಹೋದಂತ ಕೇಸ್ಗಳನ್ನ ಸೆಷನ್ ಜಡ್ಜ್ ಅವರಿಗೆ ಹೋಗಂತ ಮೊದಲು ಕಮಿಟಲ್ ಪ್ರೊಸೀಡಿಂಗ್ಸ್ ಅಂತ ನಡೆಯುತ್ತೆ ಲೋಯರ್ ಕೋರ್ಟ್ ಅಲ್ಲಿ. ಅದನ್ನ ಈಗ ಕಮಿಟಲ್ ಪ್ರೊಸೀಡಿಂಗ್ಸ್ ಅನ್ನ 90 ದಿನ ಅಥವಾ 180 ದಿನಗಳ ಒಳಗಡೆ, ಹೆಚ್ಚಂದ್ರೆ 90 ದಿನ, 180 ದಿನ ಆದ್ರೆ ಕಾರಣಗಳನ್ನು ಬರೆದು 180 ದಿನಗಳ ಒಳಗಾಗಿ ಅವುಗಳ ಕಮಿಟಲ್ ಪ್ರೊಸೀಡಿಂಗ್ಸ್ ನಿರ್ಧಾರ ಮಾಡಬೇಕು. ಎರಡನೇದು framing of charges. Framing of charges ಅಂತ ಹೇಳಿದ್ರೆ ಅಪರಾಧಿ ಮುಂದ್ಗಡೆ ನಿನ್ನ ಮೇಲೆ ಈ ರೀತಿಯಾದಂತಹ ದೋಷಾರೋಪಣೆ ಇದೆ ಅಂತ ಹೇಳುವಂತ ಒಂದು ಪ್ರಕ್ರಿಯೆ, ಅದನ್ನ 60 ದಿನಗಳೊಳಗಾಗಿ ಪೂರೈಸಬೇಕು. ಇದಾಯ್ತು. ಮೂರನೇದು ಡಿಸ್ಚಾರ್ಜ್ ಪೆಟಿಷನ್ ಅಂತ ಕರೀತಾರೆ. ಡಿಸ್ಚಾರ್ಜ್ ಪೆಟಿಷನ್ ಅಂದ್ರೆ ಏನು ಅಂದ್ರೆ, ನನ್ನ ಮೇಲೆ ದೋಷಾರೋಪಣೆಯನ್ನು ಪಟ್ಟಿಯನ್ನು ಸಲ್ಲಿಸಿದ್ದಾರೆ, ನನಗನ್ಸುತ್ತೆ ರಾಂಗ್ ರೀತಿಯಲ್ಲಿ ನನ್ನ ಮೇಲೆ ದೋಷಾರೋಪಣೆ ಪಟ್ಟಿದೆ, ನನ್ನ ಮೇಲೆ ಆಗಿರ್ತಕ್ಕಂಥ FIR ಗಲತ್ತಿದೆ. ಅದಕ್ಕೆ ಈ ಆರೋಪಿಗಳೇನ್ ಮಾಡ್ತಾ ಇದ್ರು, ಡಿಸ್ಚಾರ್ಜ್ ಪಿಟಿಷನ್ ಟ್ರಯಲ್ ಕೋರ್ಟ್ ಅಲ್ಲಿ ಇದು ಮಾಡ್ತಾ ಇದ್ರು. ಈಗ ಫ್ರೇಮಿಂಗ್ ಆಫ್ ಚಾರ್ಜಸ್ ಆದ 60 ದಿನಗಳೊಳಗಾಗಿ ಡಿಸ್ಚಾರ್ಜ್ ಪಿಟಿಷನ್ ಗಳನ್ನ ಇದು ಮಾಡ್ಬೇಕು. ಮೊದಲೇನಾಗಿತ್ತು, ಈಗ A, B, C, D ಅಂತ 4 ಅಪರಾಧಿಗಳಿದ್ರೆ ಮೊದಲು ಎ ಅಪರಾಧಿ ಬರ್ತಾನೆ, ಟ್ರಯಲ್ ಕೋರ್ಟ್ ಅಲ್ಲಿ ತಾನು ಡಿಸ್ಚಾರ್ಜ್ ಪಿಟಿಷನ್ ಇದು ಮಾಡ್ತಾನೆ, ಅಲ್ಲಿ ಸೆಟ್ ಅಸೈಡ್ ಆದ್ರೆ ಸೆಷನ್ ಕೋರ್ಟ್ಗೆ ಹೋಗ್ತಾನೆ, ಅಲ್ಲಿ ಹೋದ್ರೆ ಹೈಕೋರ್ಟ್ಗೆ ಹೋಗ್ತಾನೆ, ಅವನೊಂದು ವರ್ಷ ಹಿಂಗೆ ಹರ್ಕೊಂಡು ಹೋಗ್ತಾನೆ.
ಹೌದು
ಅವನಾದ್ಮೇಲೆ ಬಿ ಅಂತಕ್ಕಂಥ ಅಪರಾಧಿ ಬರ್ತಾನೆ, ಅವನ್ ಸ್ಟಾರ್ಟ್ ಮಾಡ್ತಾನೆ, ಆಮೇಲೆ ಸಿ ಅಪರಾಧಿ ಬರ್ತಾನೆ, ಆಮೇಲೆ ಡಿ ಅಪರಾಧಿ, ಹಿಂಗೆ ಟ್ರಯಲ್ ನ ಸ್ಟಾರ್ಟ್ ಮಾಡ್ಲಿಕ್ಕೆ ಕೂಡ ವರ್ಷಾನ್ಗಟ್ಲೆ ಹಿಡಿತಿತ್ತು. ಈಗೇನಿಲ್ಲ, ಈಗ ಫ್ರೇಮಿಂಗ್ ಆಫ್ ಚಾರ್ಜಸ್ ಆದಂತ ಇದರಲ್ಲಿ 60 ದಿನಗಳೊಳಗಾಗಿ ನೀವು ಸಲ್ಲಿಸದಿರು ಸಲ್ಲಿಸಿ, ಬಿಟ್ಟರೆ ಬಿಡಿ, ಆ ಒಂದು ಕಾಲಮಿತಿಯಲ್ಲಿ ನೀವು 60 ದಿನಗಳೊಳಗಾಗಿ ಇದು ಮಾಡಿ. ಪ್ಲೀ ಬಾರ್ಗೇನಿಂಗ್ ಅಂತ ಇದೆ. 7 ವರ್ಷಕ್ಕಿಂತ ಕಡಿಮೆ ಸಜೆ ಇರ್ತಕ್ಕಂಥ ಇವುಗಳಲ್ಲಿ ಈಗ ನನಗನ್ಸುತ್ತೆ ನಾನು ಕಮ್ಮಿ ಸಜೆಯನ್ನು ತಗೊಳ್ಳಿಕ್ಕೆ ಇಷ್ಟಪಡ್ತೀನಿ. ವಿಕ್ಟಿಮ್, ಪೀಡಿತ ವ್ಯಕ್ತಿಗೆ ಏನೋ ಒಂದು ಕಾಂಪನ್ಸೇಷನ್ ಕೊಡುವಂಥದ್ದು, ಟ್ರಯಲ್ ಅಲ್ಲಿ ಪ್ರೋತ್ಸಾಹ ಮಾಡುವಂಥದ್ದು, ಅದಕ್ಕೆ ಪ್ಲೀ ಬಾರ್ಗೇನ್ ಅಂತ ಕರಿತೀವಿ. ಇದು ಯಾವುದು 7 ವರ್ಷಕ್ಕಿಂತ ಕಡಿಮೆ ಇರ್ತಕ್ಕಂಥ ಸಜೆ ಇವುಗಳಲ್ಲಿ.
ಹೌದು. ಹ್ಮ್
ಅವುಗಳಲ್ಲಿ ಏನಾಗ್ತದೆ, 30 ದಿನಗಳೊಳಗಾಗಿ ಪ್ಲೀ ಬಾರ್ಗೇನಿಂಗ್ ಪಿಟಿಷನ್ ಅನ್ನ ಆ ವ್ಯಕ್ತಿ ಯಾರ ಮೇಲೆ ಆ ದೋಷಾರೋಪಿ ಪಟ್ಟಿಯಾಗಿದೆ ಆ ವ್ಯಕ್ತಿ ಕಳಿಸಬೇಕು.
ಹ್ಮ್
ಆವಾಗ 60 ದಿನಗಳೊಳಗಾಗಿ ಒಬ್ಬ ಪಬ್ಲಿಕ್ ಪ್ರಾಸಿಕ್ಯೂಟರ್, ಅಪರಾಧಿ ಮತ್ತೆ ಪೀಡಿತ ವ್ಯಕ್ತಿ, ಪೊಲೀಸ್ ಆಫೀಸರು, ಪೀಡಿತ ವ್ಯಕ್ತಿ, ಅಪರಾಧಿ ಮತ್ತೆ ಪಬ್ಲಿಕ್ ಪ್ರಾಸಿಕ್ಯೂಟರ್, 4 ಜನರು ಕುತ್ಕೊಂಡು ಆ ಪೀಡಿತ ವ್ಯಕ್ತಿಗೆ ಏನ್ ಕಾಂಪನ್ಸೇಷನ್ ಕೊಡಬೇಕು, ಈ ವ್ಯಕ್ತಿಗೆ ಎಷ್ಟು ಸಜೆಯನ್ನು ಕೊಡಬಹುದು. ಫಸ್ಟ್ ಟೈಮ್ ಅಫೆಂಡರ್ ಆಗಿದ್ರಂತೂ 1/6 ತನಕ ಕೊಡಬಹುದು. 6 ವರ್ಷ ಇದ್ರೆ ಕೇವಲ ಒಂದೇ ವರ್ಷ ಕೊಟ್ಬಿಟ್ಟು ಅದು ಫಸ್ಟ್ ಟೈಮ್ ಅಫೆಂಡ್ ಆಗಿದ್ದೆ, ಹೌದು ನಾನು ವಿಕ್ಟಿಮಿಗೆ ಏನೋ ಕಾಂಪನ್ಸೇಷನ್ ಕೊಟ್ಟು ಇದು ಮಾಡ್ಕೊಳ್ಬಹುದು. ಆ ರೀತಿಯಾದಂತಹ ಪ್ರಾವಿಷನ್ ಗಳನ್ನ ಇದರಲ್ಲಿ ಏನಾಗಿದೆ ಪ್ಲೀ ಬಾರ್ಗನ್ ಅಲ್ಲಿ ಆದ್ರೆ ಮೊದಲು ಇತ್ತು, ಆದ್ರೆ ಆ 30 ದಿನಗಳ ಒಂದು ಟೈಮ್ ಲಿಮಿಟ್ ಇರಲಿಲ್ಲ.
ಮೊದ್ಲು ಇದ್ದಿದ್ದಿಲ್ಲ. ಹಾ ಹಾ ಹಾ.
ಆಮೇಲೆ ಮ್ಯೂಚುವಲಿ ಸ್ಯಾಟಿಸ್ಫ್ಯಾಕ್ಟರಿ ಡಿಸ್ಪೋಸಿಷನ್ ಅಂತ ಹೇಳ್ಬಿಟ್ಟು 60 ದಿನಗಳ ಟೈಮ್ ಇತ್ತಲ್ಲ, ಅದು ಕೂಡ ಇರಲಿಲ್ಲ.
ಹ್ಮ್
ಈಗ ಮ್ಯಾಜಿಸ್ಟ್ರೇಟ್ಗಳು ಮತ್ತು ಸೆಷನ್ ಜಡ್ಜ್ಗಳು ಅವ್ರು ಯಾವ ಕಾಲಮಿತಿಯಲ್ಲಿ ಜಡ್ಜ್ಮೆಂಟ್ ಅನ್ನು ಬರೀಬೇಕು ಅನ್ನೋದಕ್ಕೂ ಕಾಲಮಿತಿ ಇದೆ. ಸೆಷನ್ ಜಡ್ಜ್ ಹೆಚ್ಚಂದ್ರೆ ಕಾರಣವನ್ನು ಬರೆದು 45 ದಿನಗಳೊಳಗಾಗಿ ಒಂದು ಜಡ್ಜ್ಮೆಂಟ್ ಅನ್ನು ಕೊಡಬೇಕು. ಯಾವುದು ಕಡೆ ಡೇಟ್ ಆಫ್ ಹಿಯರಿಂಗ್ ಆದ ನಂತರ, ಲಾಸ್ಟ್ ಡೇಟ್ ಹಿಯರಿಂಗ್ ಆದ 30 ದಿನಗಳೊಳಗಾಗಿ ಜಡ್ಜ್ಮೆಂಟ್ ಕೊಡಬೇಕು.
ಹ್ಮ್ ಹ್ಮ್.
45 ದಿನಗಳೊಳಗ ಬರಲೇಬೇಕು. 45 ದಿನ ಎಕ್ಸ್ಟೆಂಡ್ ಆದ್ರೆ ಅದ ಕಾರಣಗಳನ್ನು ಬರೀಬೇಕಾಗುತ್ತೆ.
ಯಾಕೆ ಸಮಯ ಬೇಕು ಅಂತ?
ಇನ್ ಎಲ್ಲಾ ಕೇಸಸ್ಗಳಲ್ಲೂ ಕೂಡ ಮ್ಯಾಜಿಸ್ಟ್ರೇಟ್ ಕೇಸ್ಗಳಲ್ಲಿ ಮ್ಯಾಕ್ಸಿಮಮ್ 45 ದಿನಗಳ ಒಳಗಾಗಿ ಅವರು ಜಡ್ಜ್ಮೆಂಟ್ ಅನ್ನ ಕೊಡಬೇಕು. 7 ದಿನಗಳ ಒಳಗಾಗಿ ಆ ಜಡ್ಜ್ಮೆಂಟ್ ಕಾಪಿಯನ್ನು ಅಪ್ಲೋಡ್ ಮಾಡಬೇಕು. 7 ದಿನಗಳ ಒಳಗಾಗಿ ಎಲ್ಲಾ ಇವುಗಳನ್ನು ಕೂಡ ಅಪ್ಲೋಡ್ ಮಾಡಬೇಕು ವೆಬ್ಸೈಟ್ ಅಲ್ಲಿ. ಈಗ ಕೇವಲ 2 ಅಡ್ಜರ್ನ್ಮೆಂಟ್ ಗಳನ್ನು ಮಾತ್ರ ತಗೊಳ್ಳಿಕ್ಕೆ ಸಾಧ್ಯ ಇದೆ. ಅಂದ್ರೆ ಆಪೋನೆಂಟ್ ಅಬ್ಜೆಕ್ಷನ್ ಮಾಡಲಿಲ್ಲ, ಇವರು ಬಿಯಾಂಡ್ ಸರ್ಕಮ್ಸ್ಟೆನ್ಸ್ ಇತ್ತು ಅಂದಾಗ ಮಾತ್ರ ಮ್ಯಾಜಿಸ್ಟ್ರೇಟ್ ಅಥವಾ ಜಡ್ಜ್ ಆ ಒಂದು ಅಡ್ಜರ್ನ್ಮೆಂಟ್ ಗಳನ್ನು ಇದು ಮಾಡೋದು. ಈಗ ಕೇವಲ 2 ಜಡ್ಜ್ಮೆಂಟ್ ಗಳಿಗೆ ಮಾತ್ರ ಸೀಮಿತವಾಗಿದೆ. ಮರ್ಸಿ ಪಿಟಿಷನ್ಗಳಲ್ಲೂ ಅಷ್ಟೇ. ಈಗ ಯಾವುದೋ ಒಬ್ಬ ವ್ಯಕ್ತಿಗೆ ಮರಣದಂಡನೆಯನ್ನು ವ್ಯಕ್ತಿಸಿದ್ರೆ ಆ ವ್ಯಕ್ತಿ 30 ದಿನಗಳೊಳಗಾಗಿ ಗವರ್ನರ್ ಮುಖೇನ ಅಥವಾ 60 ದಿನಗಳೊಳಗಾಗಿ ಪ್ರೆಸಿಡೆಂಟ್ ಮುಖೇನ ಆತ ತನ್ನ ಪಿಟಿಷನ್ ಅನ್ನ ಇದು ಮಾಡಬೇಕು. ಅಷ್ಟರೊಳಗಡೆ ಆಗ್ಲಿಲ್ಲ ಅಂತ ಹೇಳಿದ್ರೆ that is final. ಯಾಕೆಂದ್ರೆ ಈಗ ಸಾಕಷ್ಟು ಕೇಸ್ಗಳಲ್ಲಿ ಮಧ್ಯರಾತ್ರಿಯೂ ಕೂಡ ಸುಪ್ರೀಂ ಕೋರ್ಟ್ ಅನ್ನು ತೆರೆದಂತ ಬಾಗಿಲು ಇದೆ. ಒಮ್ಮೆಲೆ ನಮ್ಮ ಪ್ರೆಸಿಡೆಂಟ್ ಅವರು ಕೊಟ್ಟ ಮೇಲೆ ಅದ್ರ ಮೇಲೆ ಮತ್ತೆ ಯಾವುದೇ ಪಿಟಿಷನ್ ಇಲ್ಲ. ಹೀಗಾಗಿ ಮರಣದಂಡನೆಯನ್ನು ವಿಧಿಸಿದ್ರು ಸಹಿತ 30 ದಿನಗಳೊಳಗಾಗಿ ಆ ಗವರ್ನರ್ನ ಸಂಪರ್ಕಿಸಬಹುದು ಅಥವಾ 60 ದಿನಗಳೊಳಗಾಗಿ ಪ್ರೆಸಿಡೆಂಟ್ ಅನ್ನು ಸಂಪರ್ಕಿಸಬಹುದು. ಈ ರೀತಿಯಾದಂತಹ ಹಲವಾರು ಕಾಯ್ದೆ ಎಲಿಮೆಂಟ್ಗಳು ಇನ್ನೂ ಸಾಕಷ್ಟು ಟೈಮ್ ಲೈನ್ಗಳು ಇದರಲ್ಲಿ ಸರಿಸುಮಾರು 35 ಟೈಮ್ ಲೈನ್ಗಳು ಕಾಲಮಿತಿಯನ್ನ ಟ್ರಯಲ್, ಇನ್ವೆಸ್ಟಿಗೇಷನ್, ಜಡ್ಜ್ಮೆಂಟ್ ಅಲ್ಲಿ ಈ ಹೊಸ ಕಾನೂನುಗಳಿದೆ. ಇದರಿಂದಾಗಿ ತ್ವರಿತ ನ್ಯಾಯ, ಅದಕ್ಕೆ ಹೇಳೋದು ಡಿಲೇಡ್ ಜಸ್ಟಿಸ್ ಅಂತೇಳಿ.
ಹಾ
Justice delayed is justice denied. ಈಗ ಡಿಲೇನೂ ಕೂಡ ಆಗ್ಲಿಕ್ಕಿಲ್ಲ, ಡೆನಿನೂ ಕೂಡ ಆಗ್ಲಿಕ್ಕಿಲ್ಲ.
ಹೌದು.
ಈ ಒಂದು ಕಾನೂನುಗಳು ಸಖ್ತವಾಗಿ ನಾವು ಕರೆಕ್ಟ್ ಆಗಿ ನಾವು ಇಂಪ್ಲಿಮೆಂಟ್ ಅನ್ನ ಮಾಡಿದ್ರೆ.
ಹ್ಮ್. ಬಹಳ ಸಂತೋಷ ರಾಜಶೇಖರ್ ಎನ್ನವರೇ, ತಾವು ತುಂಬಾ ಅರಳು ಹೊರದಂಗೆ ಮಾತಾಡ್ಲಿಕ್ಕತ್ತೀರಿ. ಅಂದ್ರೆ ಈ ಭಾರತೀಯ ನಾಗರಿಕ ಸುರಕ್ಷಾ ಸಂಹಿತವನ್ನ ತುಂಬಾ ಚೆನ್ನಾಗಿ ನೀವು ಅರ್ಥ ಮಾಡ್ಕೊಂಡಿದ್ರಿ. ಆಮೇಲೆ ಇದು ಬಹಳ ಮುಖ್ಯದ, ನಮ್ಮ ಜನಸಾಮಾನ್ಯರಿಗೆ ಇದು ಅರ್ಥ ಆಗಬೇಕಾಗಿದೆ. ಯಾಕಂದ್ರೆ ಈಗ ಕಾಲಮಿತಿಯನ್ನು ತೆಗೆದಿದ್ದಾರೆ. ಅಂದ್ರೆ ಕೋರ್ಟು ನ್ಯಾಯಾಲಯ ಅಂದ್ರೆ ಒಂದು ಕಾಲದಲ್ಲಿ ತುಂಬಾ ಹೆದರ್ತಾ ಇದ್ರು ಜನ, ಈಗ ನನಗೆ ನ್ಯಾಯ ಸಿಗುತ್ತೋ ಇಲ್ಲೋ ಅಂತ ಹೋಗ್ತಾ ಇಲ್ಲ.
ಹೌದು ಹೌದು ಹೌದು
ಈಗ ಖಂಡಿತವಾಗಿ ಕೂಡ ಕಾಲಮಿತಿ ಇರೋದ್ರಿಂದ, ಸಾಕಷ್ಟು ನಾಗರಿಕ ಸುರಕ್ಷಾ ಸಂಹಿತೆ ಇರೋದ್ರಿಂದ, ಇದು ನೋಡ್ರಿ ಅದಕ್ಕೆ ಹೆಸರು ಚೇಂಜ್ ಆಗಿ ಕ್ರಿಮಿನಲ್ ಪ್ರೊಸೀಜರ್ ಕೋಡ್ ಅಂತ ತೆಗೆದು ಹಾಕಿದ್ದಾರೆ.
ಹೌದು.
ಇದು ಬಹಳ ಒಂದು ವಿಸ್ತೃತವಾದದ್ದು, ಬಹಳ ಚೆನ್ನಾಗಿ ಮಾತು ಹೇಳಿದ್ರಿ. ಕೊನೆಯದಾಗಿ ಒಂದ್ ಎರಡು ಮಾತು, ಟ್ರಯಲ್ ಇನ್ ಆಬ್ಸೆಂಟಿಯಾ. ಈಗ ನಾವು ನೀರವ್ ಮೋದಿ ಮತ್ತೆ ನಮ್ಮ ವಿಜಯ್ ಮಲ್ಯ ಅವರು ಕೇಸಲ್ಲಿ ನೋಡ್ಬೋದು, ಅವರಿಗೆ ಶಿಕ್ಷೆ ಆಗ್ತಾ ಇದೆ.
ಈಗ ನೋಡಿ, ಕೆಲವೊಂದು ದೊಡ್ಡ ದೊಡ್ಡ ಇವರುಗಳು ಏನ್ ಮಾಡ್ತಾರೆ, ಇಲ್ಲಿ ಅಪರಾಧ ಮಾಡ್ತಾರೆ, ಹೊರ ಹೋಗಿ ಕುತ್ಕೊಂಡ್ಬಿಡ್ತಾರೆ.
ಹ್ಮ್ ಹ್ಮ್
ಮೊದ್ಲೇನಾಗ್ತಿತ್ತು, ಆ ವ್ಯಕ್ತಿ ಬರ್ಲಿಲ್ಲ ಅಂದ್ರೆ ಫ್ರೇಮಿಂಗ್ ಆಫ್ the charges, ಯಾಕೆಂದ್ರೆ ಆತನ ಮೂಲಕ ಚಾರ್ಜಸ್ ಹೇಳಲಿಕ್ಕೆ ಆಗ್ತಿರ್ಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಈಗೇನಾಗಿದೆ, ಸೆಕ್ಷನ್ 356 ಅಲ್ಲಿ ಆ ವ್ಯಕ್ತಿ ಬರ್ಲಿಲ್ಲ ಅಂದ್ರೂ ಕೂಡ ಅವನ ಆಬ್ಸೆನ್ಸ್ ಅಲ್ಲಿ ಒಬ್ಬ ಅಡ್ವೊಕೇಟ್ ಅನ್ನು ಕೊಡ್ಲಾಗ್ತದೆ. ಆಮೇಲೆ ಅವನ ಮೇಲೆ ಚಾರ್ಜಸ್ ಅನ್ನು ಫ್ರೇಮ್ ಮಾಡ್ಲಾಗ್ತದೆ, ಅವನ ಮೇಲೆ ದೋಷಾರೋಪಣೆ ಮತ್ತೆ ಎಲ್ಲವನ್ನೂ ಅವನಿಗೆ ಶಿಕ್ಷೆಯನ್ನು ಕೂಡ ವಿಧಿಸಬಹುದು. ಅವನು ವಿದೇಶದಲ್ಲಿ ಕುತ್ಕೊಂಡಿದ್ರು ಸಹಿತ ಅವನು ಮತ್ತೆ ಏನಾದ್ರು ಅಪೀಲ್ ಹೋಗ್ಬೇಕು ಅಂತ ಹೇಳಿದ್ರೆ ಅವನು ಸ್ವತಃ ಬಂದೇ ಹೈಕೋರ್ಟ್ ಅಲ್ಲಿ ಅಪೀಲ್ ಮಾಡಬೇಕು.
ಹಾ ಹಾ
ಅವನು ಹೈಯರ್ ಫೋರಮ್ ಅಲ್ಲಿ ಅಲ್ಲೇ ಕುತ್ಕೊಂಡು ತನ್ನ ಲಾಯರ್ ಮೂಲಕ ಮಾಡ್ಲಿಕ್ಕೆ ಬರಲ್ಲ. ಹಾಗಾಗಿ ಇದರಲ್ಲಿ ಏನಾಗಿದೆ, ಟ್ರಯಲ್ ಆಬ್ಸೆನ್ಸಿ ಅಂತ ಒಂದಾಗಿದೆ. ಎರಡನೇದು ವಿಕ್ಟಿಮ್ ಸೆಂಟ್ರಿಕ್ ಏನಾಗಿದೆ, ಈಗ ಪ್ರಕರಣ ಇತ್ಯರ್ಥ ಆಗ್ಲೇಬೇಕು ಅಂತ ಏನಿಲ್ಲ. ವಿಕ್ಟಿಮ್ಗೆ ಅವನಿಗೆ ಬೇಕಾದಂತ ಸಾಮಾನುಗಳನ್ನ ಇದು ಮಾಡ್ಲಿಕ್ಕೆ ಫರ್ಫೀಚರ್ ಆಗಿದ್ರೆ ಅಟ್ಯಾಚ್ಮೆಂಟ್ ಆಫ್ ಪ್ರಾಪರ್ಟಿ ಅಂತ ಹೇಳ್ಬಿಟ್ಟು 107 ಅಲ್ಲಿ SP ಮತ್ತು CP ಅವರ ಪರ್ಮಿಷನ್ ತಗೊಂಡು ಮ್ಯಾಜಿಸ್ಟ್ರೇಟ್ ಇರ್ತಕ್ಕಂಥ ಇವುಗಳನ್ನೆಲ್ಲವನ್ನು ಕೂಡ ಫೋಟೋಗ್ರಫಿ ತಗೊಂಡು ಅವುಗಳನ್ನ ಇದ್ ಮಾಡಿಕೊಂಡು ಅವಾಗ್ಲೇ ಕೂಡ ಆ ವ್ಯಕ್ತಿಗೆ ಇನ್ನೂ ಕೂಡ ಟ್ರಯಲ್ ಇನ್ನು ಸ್ಟಾರ್ಟ್ ಆಗಿಲ್ಲದೆ ಇರಬಹುದು, ಆದ್ರೂ ಕೂಡ ಪೀಡಿತ ವ್ಯಕ್ತಿಗೆ ಏನು ಇದಾಗಿದೆ ಅವುಗಳನ್ನೆಲ್ಲವನ್ನು ಕೂಡ ಇದ್ ಮಾಡಬಹುದಾಗಿದೆ.
ಹ್ಮ್ ಕಾಂಪೆನ್ಸೇಷನ್ ಕೊಡ್ಬೋದು. ಹ್ಮ್
ಇದ್ರ ಜೊತೆಗೆ ಭಾರತೀಯ ಸಾಕ್ಷ್ಯ ಅಧಿನಿಯಮ, ಅದರಲ್ಲೂ ಕೂಡ ಎಲೆಕ್ಟ್ರಾನಿಕ್ ಎವಿಡೆನ್ಸ್ ಅಂತ ಹೇಳ್ಬಿಟ್ಟು ಸೇರಿಸಲಾಗಿದೆ.
ಹಾ, ಅದು ಬಹಳ ಮುಖ್ಯ. ಹಾ ಹಾ
ಸೆಕ್ಷನ್ 61 ಅನ್ನೋದನ್ನು ಸೇರಿಸಲಾಗಿದೆ. ಎಲೆಕ್ಟ್ರಾನಿಕ್ ಎವಿಡೆನ್ಸ್ ಮೊದಲು 4-6 ಕೇಸ್ಗಳಲ್ಲಿ ಬಹಳಷ್ಟು ವ್ಯತಿರಿಕ್ತವಾದಂತಹ ಪರಿಣಾಮಗಳು ಬಂದಿತ್ತು. ಈಗ
ಸಾಕ್ಷಿ ಅಧಿನಿಯಮ ಅಂದ್ರೆ ಖಂಡಿತವಾಗಿ, ಯಾಕಂದ್ರೆ ಸುಳ್ಳು ಸಾಕ್ಷಿ ಹೇಳಿ ಪಾರಾಗಿ ಹೋಗುವಂತ ಸಾಕಷ್ಟು ಅವಕಾಶ ಇತ್ತು.
ಇದ್ ಮಾಡುವಂತ ಇತ್ತು. ಆಮೇಲೆ ಇನ್ನೊಂದು, ಈಗ ಏನೋ ಒಂದು ಈಗ ಸೈಬರ್ ಕ್ರೈಮ್ಗಳು ಅಥವಾ ಏನೋ ಆಡಿಯೋ ವಿಡಿಯೋ ಇವುಗಳೆಲ್ಲವೂ ಕೂಡ ಕಂಪ್ಯೂಟರ್, ಸೈಬರ್ ಕ್ರೈಮ್ ಇವುಗಳಲ್ಲಿ ಎಲೆಕ್ಟ್ರಾನಿಕ್ ಮಾಧ್ಯಮದಲ್ಲಿ ಏನಾರೋ ಇದಾಗಿತ್ತು, ಫೈಲು ಫೋಲ್ಡರ್ ಇವುಗಳಲ್ಲೂ ಎಲ್ಲವೂ ಕೂಡ ಈಗ ಇದಾಗಿರ್ತದೆ.
ಅದು ನಮ್ಮ ನ್ಯಾಯಾಲಯದ ಪರಿಧಿ ಗೊತ್ತಾಗ್ತಿದ್ದಿಲ್ಲ.
ನೀವು ಏನೋ ಒಂದು ತಗೊಂಡೋಗಿದ್ರು ಎಲೆಕ್ಟ್ರಾನಿಕ್ ಮಾಧ್ಯಮದಲ್ಲೂ ಕೂಡ ಮಾಡೋದು. ಈ ವ್ಯಕ್ತಿಯನ್ನ ಕೋರ್ಟಿಗೆ ತಗೊಂಡೋಗ್ಬೇಕು ಅಂತಾನೆ ಇಲ್ಲ, ಪಬ್ಲಿಕ್ ಸರ್ವೆಂಟ್ಗಳು ಕೋರ್ಟ್ಗೆ ಹೋಗ್ಬೇಕು ಅಂತಾನೆ ಏನಿಲ್ಲ. ಹಾಗೆ ಸೆಕ್ಷನ್ 61 ಭಾರತೀಯ ಸಾಕ್ಷ್ಯ ಅಧಿನಿಯಮಲ್ಲಿ ಒಂದು ಇದಾಗಿದೆ. ಮೊದಲನೇದಾಗಿ 65B certificate ಅಂತ ಒಂದಿತ್ತು, ಯಾವುದಾದ್ರೂ ಒಂದು ಎಲೆಕ್ಟ್ರಾನಿಕ್ ಮಾಧ್ಯಮದಲ್ಲಿ.
ಹ್ಮ್
ಈಗ ಅದರ ಬದಲಾಗಿ ಸೆಕ್ಷನ್ 63(4) ಅಲ್ಲಿ ಎರಡು ಸರ್ಟಿಫಿಕೇಟ್ಗಳನ್ನು ಕೊಡಬೇಕು. ಒಂದು ಎಲೆಕ್ಟ್ರಾನಿಕ್ ಡೇಟಾವನ್ನು ಯಾರು ಹೊಂದಿದಾರ ಆತ ವ್ಯಕ್ತಿ, ಇನ್ನೊಬ್ಬ ಎಕ್ಸ್ಪರ್ಟ್, ಆ ಮಾಧ್ಯಮವನ್ನು ಅದನ್ನು ರಿಟ್ರೀವ್ ಮಾಡುವಂತ ವ್ಯಕ್ತಿ. ಈಗ ಯಾವುದೋ ಒಂದು ಕಂಪ್ಯೂಟರ್ ಇದ್ದಂತ ಒಂದು ಮಾಹಿತಿಯನ್ನು ತೆಗೆಯುವಂತ ವ್ಯಕ್ತಿ, ಆ ಕಂಪ್ಯೂಟರ್ ಯಾರು ಹೊಂದಿದ್ದು ಅವನು ಒಂದು ಸರ್ಟಿಫಿಕೇಟ್ ಕೊಡಬೇಕು, ಆ ಕಂಪ್ಯೂಟರ್ ನಲ್ಲಿ ಇರ್ತಕ್ಕಂಥ ಮಾಹಿತಿಯನ್ನು ತೆಗೆದವನು ಕೂಡ ಒಂದು ಸರ್ಟಿಫಿಕೇಟ್ ಅನ್ನು ಕೊಡಬೇಕು.
ಹಾ
ಹಾಗಾಗಿ ಈ ಎಲೆಕ್ಟ್ರಾನಿಕ್ ಆಡಿಯೋ ವಿಡಿಯೋ ಮೀನ್ಸ್ ಮತ್ತೆ ಎಲೆಕ್ಟ್ರಾನಿಕ್ ಅಂಡ್ ಡಿಜಿಟಲ್ ಕಮ್ಯುನಿಕೇಶನ್ ಮತ್ತೆ ಅದರ ಒಂದು ಸಾಕ್ಷ್ಯ ಭಾರತೀಯ ಸಾಕ್ಷ್ಯ ಅಧಿನಿಯಮದಲ್ಲಿ ಕೂಡ ಇಂಪಾರ್ಟೆಂಟ್ ಆಗಿ ಇದರಲ್ಲಿ ಸೇರಿಸಲಾಗಿದೆ ಈ ಕಾನೂನು.
ನೋಡ್ರಿ ರಾಜಶೇಖರ್ ಎನ್ ಅವರೇ, ಬಹಳ ವಿಸ್ತೃತವಾಗಿ ತಾವು ಹೈದರಾಬಾದ್ ಬೆಂಗಳೂರಿನಲ್ಲಿರುವಂತಹ ಸೆಂಟ್ರಲ್ ಡಿಟೆಕ್ಟಿವ್ ಟ್ರೈನಿಂಗ್ ಇನ್ಸ್ಟಿಟ್ಯೂಟ್ ನಿರ್ದೇಶಕರು, ಭಾರತೀಯ ಗೃಹ ಸಚಿವಾಲಯದ ಒಂದು ಅಧೀನದಲ್ಲಿ ಬರುವಂತಹ Bureau of Police Research and Development ಇದರದ ಒಂದು ಭಾಗವಾಗಿರುವಂತಹ ಈ ಸೆಂಟ್ರಲ್ ಡಿಟೆಕ್ಟಿವ್ ಟ್ರೈನಿಂಗ್ ಇನ್ಸ್ಟಿಟ್ಯೂಟ್ director ಆಗಿ ಹೈದರಾಬಾದ್ ಮತ್ತು ಬೆಂಗಳೂರಿನಲ್ಲಿರುವಂತಹ ನಿರ್ದೇಶಕರಾಗಿ ಬಹಳ ವಿಸ್ತೃತವಾಗಿ ಮಾಹಿತಿ ನೀಡಿದಿರಿ. ತಮ್ಮ ಒಂದು ಮಾಹಿತಿ ನಮ್ಮ ಜನರಿಗೆ ತಲುಪಲಿ. ಯಾಕಂದ್ರೆ ಇದೇನಿದೆಲ್ಲ IPC ಇದ್ದದ್ದು BNS ಆಗಿದೆ, CRPC ಇದ್ದದ್ದು ಈಗ BNSS ಆಗಿದೆ, ಭಾರತೀಯ ನಾಗರಿಕ ಸುರಕ್ಷಾ ಸಂಹಿತೆ ಅಂತ ಹೇಳಿ. ಇಂಡಿಯನ್ ಎವಿಡೆನ್ಸ್ ಆಕ್ಟ್ ಅದು ಭಾರತೀಯ ಸಾಕ್ಷ್ಯ ಕಾಯ್ದೆ ಆಗಿ BSA ಆಗಿ ಅದು ಬದಲಾಗಿದೆ.
ಭಾರತೀಯ ಸಾಕ್ಷ್ಯ ಅಧಿನಿಯಮ.
ಮುಖ್ಯವಾಗಿ ಇದು ನಾಗರಿಕರ ಸುರಕ್ಷತೆ ಮತ್ತು ಪೀಡಿತ ವ್ಯಕ್ತಿಗಳ ಒಂದು ಸಹಾಯಕ್ಕಿರುವಂತಹ ಒಂದು ನ್ಯಾಯ ಒಂದು ವ್ಯವಸ್ಥೆ ಆಗಿದೆ. ಇದು ಬಹಳ ಗಮನಾರ್ಹ ಬದಲಾವಣೆ. ಈ ಕ್ರಾಂತಿಕಾರಕ ಬದಲಾವಣೆ ಬಹುಶಃ ಬರುವ ದಿನಮಾನಗಳಲ್ಲಿ ಭಾರತದ ನ್ಯಾಯಾಂಗ ವ್ಯವಸ್ಥೆಯೊಳಗೆ ಒಂದು ಹೊಸ ಕ್ರಾಂತಿಕಾರಕ ಬದಲಾವಣೆಯನ್ನು ತರ್ತದ ಮತ್ತು ಅಪರಾಧಿಗೆ ಕಾಲಮಿತಿಯೊಳಗೆ ಶಿಕ್ಷೆ ಆಗಲಿ, ನಿರಪರಾಧಿಗೆ ಶಿಕ್ಷೆ ಆಗದೆ ಇರುವಂಗಾಗ್ಲಿ, ಆಮೇಲೆ ಪೀಡಿತ ವ್ಯಕ್ತಿ ಒಂದು ನ್ಯಾಯವನ್ನ ತೆಗೆದುಕೊಳ್ಳೋ ನಿಟ್ಟಿನೊಳಗ ಸಮರ್ಥನಾಗ್ಲಿ ಮತ್ತು ಆ ಒಂದು ಅವಕಾಶವನ್ನ ನ್ಯಾಯಾಲಯದಲ್ಲಿ ನೀಡಲಾಗಿದೆ. ಬಹಳ ವಿಸ್ತೃತ ಮಾಹಿತಿ ನೀಡಿದ್ರು. ಇವತ್ತು ನಮ್ಮ ಜನರಿಗೆ ಹೇಳೋದೇನು ಅಂತಂದ್ರೆ, ಈ ಒಂದು ನ್ಯಾಯ ವ್ಯವಸ್ಥೆಯಲ್ಲಿರುವಂತಹ ಈ ಬದಲಾವಣೆಗಳನ್ನು ನಾವು ಗಮನಿಸೋಣ. ಯಾಕಂದ್ರೆ ಎಲ್ಲರಿಗೂ ಅದು ಅನ್ವಯ ಆಗುವಂತದ್ದು, ನಮ್ಮ ಸುರಕ್ಷತೆ ನಮ್ಮ ಜವಾಬ್ದಾರಿ ಆಗಿರೋದ್ರಿಂದ ಈ ಎಲ್ಲ ಒಂದು ಭಾರತೀಯ ನಾಗರಿಕ ಸುರಕ್ಷಾ ಸಂಹಿತೆ ಆಗಲಿ, ಭಾರತೀಯ ನ್ಯಾಯ ಸಂಹಿತೆ ಆಗಲಿ, ಭಾರತೀಯ ಸಾಕ್ಷ್ಯ ಸಂಹಿತೆ ಆಗಲಿ, ಇವುಗಳನ್ನು ನಾವು ಚೆನ್ನಾಗಿ ಅರ್ಥ ಮಾಡಿಕೊಂಡು ಮುಂದಿನ ಪೀಳಿಗೆಯವರಿಗೂ ಕೂಡ ನಾವೆಲ್ಲ ಅದನ್ನ ವರ್ಗಾವಣೆ ಮಾಡ್ಲಿಕ್ಕೆ ಸಾಧ್ಯ ಆದ್ರೆ ಒಂದು ನ್ಯಾಯಯುತ ಜೀವನ ನಮ್ಮದಾದೀತು ಮತ್ತೆ ಯಾವುದೇ ಅನ್ಯಾಯವನ್ನ ನಾವು ತಡೆಯಲಿಕ್ಕೆ ಸಾಧ್ಯ ಆದೀತು ಅಂತ ಆಸೆ ಮಾಡ್ತಾ ನೀವು ವಿಸ್ತೃತವಾಗಿ ಪ್ರಯತ್ನ ಮಾಡ್ತಾ ಇದ್ದೀರಿ. ನಿಮ್ಮ ಎಲ್ಲ ಪ್ರಯತ್ನಗಳು ಯಶಸ್ವಿಯಾಗಲಿ ರಾಜಶೇಖರ್ ಅವರೇ. ತಾವು ಉತ್ಸಾಹಿ IPS officer, 17 ವರ್ಷಗಳ ಒಂದು ವ್ಯಾಪಕ ಅನುಭವದ ಮತ್ತು ಇಷ್ಟು ಚೆನ್ನಾಗಿ ನೀವು ನ್ಯಾಯ ವ್ಯವಸ್ಥೆಯನ್ನು ಅರ್ಥ ಮಾಡ್ಕೊಂಡಿದ್ದೀರಿ. ನಿಮಗೆ ಅಭಿನಂದನೆಗಳು. Hats off.
Thank you.
ಅಪರೂಪಕ್ಕೆ ನೀವು ಆಕಾಶವಾಣಿ ಧಾರವಾಡಕ್ಕೆ ತಾವೇ ಹುಡ್ಕೊಂಡು ಬಂದಿದ್ದೀರಿ. ನಮ್ಗೆ ಬಹಳ ಸಂತೋಷ ಆಗುತ್ತೆ. ನಮ್ಮೆಲ್ಲ ಆತ್ಮೀಯ ಕೇಳುಗರ ಪರವಾಗಿ ತಮಗೆ ಹೃತ್ಪೂರ್ವಕ ಧನ್ಯವಾದಗಳು, ಅಭಿನಂದನೆಗಳು. ನಮಸ್ಕಾರ.
ನಮಸ್ಕಾರ, ಧನ್ಯವಾದಗಳು.
ಇದುವರೆಗೆ ಭಾರತೀಯ ನ್ಯಾಯಾಂಗ ವ್ಯವಸ್ಥೆಯಲ್ಲಿರುವ ಭಾರತೀಯ ನ್ಯಾಯ ಸಂಹಿತೆ, ನಾಗರಿಕ ಸುರಕ್ಷಾ ಸಂಹಿತೆ ಹಾಗೂ ಸಾಕ್ಷ್ಯ ಸಂಹಿತೆಯ ವಿಶೇಷತೆಗಳು ಈ ಕುರಿತು ಹೈದರಾಬಾದಿನಲ್ಲಿರುವ ಕೇಂದ್ರೀಯ ಪತ್ತೇದಾರಿ ತರಬೇತಿ.